ಅಂತಿ, ಮತ್ತು ನಿನ್ನ ಗಂಡಗ 5 ಆದ್ರೆ ನಿಮ್ಮ ಮಾವಗ ಅವಂಗ ಈಗ 2 ವರ್ಷ ರೀ ಅನ್ಲಕ್ಕಿ. 2 ವರ್ಷ ಅಂದ್ಕೂಡ್ಲೆ ಮತ್ತೊಟ್ಟು ಮತ್ತು ನಿಮ್ಮ ಮಾವಿಗೆ 2 ವರ್ಷ ಆದ್ರೆ ನಿಮ್ಮ ಅತ್ತಿ, ನಮ್ಮ ಅತ್ತಿ ಇನ್ನೂ ಹುಟ್ಟೇ ಇಲ್ರಿ ಅಜ್ಜರ ಅನ್ಲಕ್ಕಿ. ಗುರುಗಳು ಶಾಕ್ ಆತು, ಏನಿದು ವಿಚಿತ್ರ, ನಿನಗ 10 ಅಂತಿ, ಗಂಡಗ 5 ಅಂತಿ, ಮಾವಗ 2 ಅಂತಿ, ಅತ್ತಿ ಹುಟ್ಟಿಲ್ಲ ಅಂತಿ, ಮತ್ತಲ್ಲ ನನ್ನ ಕಣ್ಣು ಮುಂದೆ ನಿಂತಾರ 70 80 ವಯಸ್ಸಾಗ್ಯಾವ ಅಂತಾರ, ಮತ್ತ ನೀ ಯಾವ್ದ್ರ ಮೇಲೆ ಹೇಳಾಕತ್ತಿ ಅಂದಾಗ ಅವಾಗ ಅವ್ರು ಒಂದ್ ಮಾತು ಹೇಳಿದ್ರಂತ. ಎಷ್ಟು ಚಲೋ ಮಾತು ಹೇಳಿದ್ರು ಅಂತಂದ್ರ ಅವಾಗ ಹೇಳ್ತಾಳಕಿ, ಅಪ್ಪವ್ರ ನನಗ ವಯಸ್ಸಾಗ್ಯಾವ ಕರೇರಿ, ಆದ್ರ ನಮ್ಮ ಅತ್ತಿಗೆ ಯಾಕೆ ವಯಸ್ಸಾಗಿಲ್ಲ ಅಂತ ನಾ ಹೇಳಿನಿ ಅಂತಂದ್ರೆ, ನೋಡ್ರಿ ನನಗೆ ಯಾಕೆ 10 ವರ್ಷ ಅಂದಿನಿ ಅಂದ್ರೆ ನನಗೂ ಆಗ್ಯಾವ 30 ವರ್ಷ. 30 ವರ್ಷದ ಹಿಂದೆ 20 ವರ್ಷದ ಹಿಂದೆ ನನಗೆ ದೇವ್ರಂದ್ರೆ ಗೊತ್ತಿದ್ದಿದ್ದಿಲ್ಲ, ಸಮಾಜದ ಕಾರ್ಯ ಅಂದ್ರೆ ಗೊತ್ತಿದ್ದಿದ್ದಿಲ್ಲ, ಒಳ್ಳೆ ಕೆಲಸ ಮಾಡ್ಬೇಕನ್ನೋದು ಗೊತ್ತಿದ್ದಿದ್ದಿಲ್ಲ. ನಿಮ್ಮಂತ ಯಾರೋ ಮಹಾತ್ಮರು ಹೇಳಿದ್ದನ್ನು ಕೇಳಿ ಇವೆಲ್ಲ ಕಾರ್ಯಗಳನ್ನು ಮಾಡಾಕತ್ತಿದ್ದು ಈಗ 20 ವರ್ಷ ಆಗೈತ್ರಿ. ನನ್ನ ನಿಜವಾದ ಜೀವನ ಎಷ್ಟು ವರ್ಷ ಅಂದ್ರೆ 10 ವರ್ಷದಿಂದ ಏನು ಒಳ್ಳೆ ಕೆಲಸ ಮಾಡಾಕತ್ತೀನಲ್ರಿ, ಇವಟ್ಟ ನನ್ನ ವರ್ಷನೇ ಹೊರತಾಗಿ ಉಳ್ಕಿದ 20 ವರ್ಷ ನನ್ನ ಸಂಬಂಧ ಇಲ್ಲ ಅನ್ನುವಂಥ ಕಾರಣಕ್ಕೆ ನನ್ನ ಆಯಸ್ಸನ್ನು ಈ 10 ವರ್ಷ ಅಂತ ಹೇಳಿನಿ. ನನ್ನ ಗಂಡ ನನ್ನ ನೋಡಿ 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 ಈಗ 5 ವರ್ಷ ಆತ ಅವ ಬರಾಕತ್ತ, ನಾತು ನೀನ ಒಂಟಿ ಅಂದ್ರೆ ನಂದೇನೈತೆ ಅಂತ ತಿಳ್ಕೊಂಡು ಅವನು ಬರಾಕತ್ತಾನ್ರಿ. ಹಿಂಗಾಗಿ ಅವನ ವಯಸ್ಸು 5 ಆಗ್ಯಾವ. ನಮ್ಮ ಮಾವ 8 ವರ್ಷ ಆತು, ನಾನು ಏನು ಮಾಡ್ಲಿಲ್ಲ. ನಮ್ಮನ್ನಿಬ್ಬರು ನೋಡಿ ಅವ 2 ವರ್ಷದಿಂದ ಚಲೋ ಕೆಲ್ಸಕ್ಕೆ ಚಲೋ ದೇವ್ರ ಕಡೆ ಹಿಂಗೆ ಹೊಂಟಾನ್ರಿ ಅವ್ನ್ಗೆ 2. ನಮ್ಮ ಅತ್ತಿ ಮಾತ್ರ ಇಷ್ಟೆಲ್ಲಾ 3 ಮಂದಿ ಮಾಡಿದ್ ನೋಡಿದ್ರು ಸಹಿತ ಆಕೇನ್ ಟಿವಿ ಬಿಟ್ಟು ಎದ್ದು ಹೊರಗೆ ಬರುವಲ್ರಿ. ಹಿಂಗಾಗಿ ಇನ್ನೂ ಹುಟ್ಟೇ ಇಲ್ಲ ಅಂತ ನಾ ತಿಳ್ಕೊಂಡಿನಿ ಅಂತಂತಾನೆ ಲೀಲಾ. ಹಾಗಾಗಿ ದೇವರ ದಾಸಿಮಯ್ಯನವ್ರು ಕೇಳ್ತಾರ, ಎಷ್ಟು ಚಲೋ ಹೇಳ್ತಾರ, ಭಗವಂತ ನಿನ್ನ ಶಕ್ತಿಯನ್ನ ಯಾರು ಹೆಂಗ ಕೊಂಡಾಡಕ ಆಗ್ತದ ಗೊತ್ತಿಲ್ಲ. ಯಾಕಂದ್ರೆ ಈ ಜಗತ್ತಿನೊಳಗ ಅದ್ಭುತವಾಗಿರ್ತಕ್ಕಂಥ ಸೃಷ್ಟಿ ನಿನ್ನಿಂದ ಸಾಧ್ಯ ಐತೆ ಹೊರತಾಗಿ ನಮ್ಮ ಕಡೆಯಿಂದ ಯಾವುದು ಸಾಧ್ಯ ಇಲ್ಲ. ಎಷ್ಟು ಅದ್ಭುತವಾಗಿರುವಂತಹದ್ದು ನಿಮ್ಮ ಕೈಯಾಗಿರುವಂತ ಮೊಬೈಲ, ನಿಮ್ಮ ಕೈಯಾಗಿರುವಂತ ಮೊಬೈಲ, ಆ ಮೊಬೈಲ್ನೊಳಗೆ 32 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇತ್ತು ಅಂದ್ರೆ ಭಾಳ ಮಂದಿ ಅಂತಾರೆ, ಏನ್ರಿ ಭಾರಿ ಕ್ಲಿಯರಿಟಿ ಬರ್ತಾವ್ರಿ ಕ್ಯಾಮ್ರಾ ಅಂತ. ನಿಮ್ಮ ಕುಂತವ್ರ ಫೋಟೋ ಚಂದ ಬರ್ಬೇಕನ್ನುವಂಥ ಕಾರಣಕ್ಕೆ 32 ಮೆಗಾ ಪಿಕ್ಸೆಲ್ ಕ್ಯಾಮ್ರಾದಾಗ ಹೊಡೆದ್ರೆ ಭಾರಿ ಕ್ಲಿಯರಿಟಿ ಬರ್ತಾವ ಅನ್ನೋದಾದ್ರೆ, ಭಗವಂತ ಈ ದೇಹಕ್ಕೆ 2 ಕಣ್ಣು ಕೊಟ್ಟಾನ. ಈಗ 2 ಕಣ್ಣಿನಿಂದ ಎಷ್ಟು ಮಂದಿ ನೋಡಿದ್ರು ಸಹಿತ ಕ್ಲಿಕ್ ಮಾಡ್ಕೊಂಡು ಸ್ಟೋರೇಜ್ ಮಾಡುವಂತ ಒಂದು ದೊಡ್ಡ ದೇಹದೊಳಗೆ ಒಂದು ಸಣ್ಣ ಮೆದುಳು ಇಟ್ಟಾನ. ಈ ಮೊಬೈಲ್ನೊಳಗೆ ಯಾವಾಗಾರ ಮೆಮೊರಿ ಕಾರ್ಡ್ ಕಮ್ಮಿ ಆಗಿ ಈಗ TV ಲೆಕ್ಕದಾಗ ಬಂದಾವ, ಅದ್ರೊಳಗೂ ಕಮ್ಮಿ ಆಗ್ತದೆ. ಆದ್ರೆ ಈ ಪುಟ್ಟ 400 ಗ್ರಾಮ್ ಇರತಕ್ಕಂಥ ಮೆದುಳಿನೊಳಗೆ ಅಷ್ಟಾಕೊಂಡ ಸ್ಟೋರೇಜ್ ಮಾಡ್ಕೊಳ್ಳುವಂಥ ದೊಡ್ಡ ಶಕ್ತಿಯನ್ನ ಪರಮಾತ್ಮ ನಮಗೆ ಕೊಟ್ಟಾನಂದ್ರೆ ಅವನ ಕ್ಯಾಮ್ರಾ ಎಷ್ಟು ದೊಡ್ಡದಿರ್ಬೇಕು ಅನ್ನುವಂಥದ್ದನ್ನು ಒಮ್ಮೆ ಮನ್ಯಾಗ ಕುತ್ಕೊಂಡು ನಾವು ವಿಚಾರ ಮಾಡ್ಕೋಬೇಕು. ಬರೀ ಕೊಟ್ಟಿಲ್ಲ ಅಂತ ನೋಡೋರು ಏನ್ ಮಾಡ್ಬೇಕಂದ್ರೆ, ಒಮ್ಮೆ ಏನಾದ್ರೂ ನಿಮಗೆ ಕೊಟ್ಟಿಲ್ಲ ಅನ್ನುವಂಥದ್ದು ಅರಿವು ಬಂತಂದ್ರೆ ಒಮ್ಮೆ ಸಿದ್ದಪ್ಪಜ್ಜನ ಗುಡಿಗೆ ಬಂದು ಅನ್ಕೋಬೇಕು, ಎಷ್ಟು ಮಂದಿ ಕಣ್ಣಿದ್ದವ್ರು ಅದಾರ, ಕಣ್ಣು ಇರ್ಲಾರ್ದವ್ರನ್ನ ಒಮ್ಮೆ ನೋಡಿದಾಗ ನನ್ನ ಕಣ್ಣಿನ ಮಹತ್ವ ನನಗೆ ಗೊತ್ತಾಗ್ತದೆ. ಯಾವಾಗ ಯಾವಾಗಾರ ಒಮ್ಮೆ ಹಂಗೆ ಮಾಡ್ಬೇಕು ನಾವು. ಒಂದೊಂದು ಜಾಗಕ್ಕೆ ಹೋದಾಗ ಒಂದೊಂದು ತರ ನಮಗೆ ಅನುಭವಕ್ಕೆ ಬರ್ತದೆ. ಯಾವಾಗಾರ ಒಮ್ಮೆ ಆಸ್ಪತ್ರೆಗೆ ಹೋಗಿ ಬರ್ಬೇಕು. ಇಲ್ಲೇ ಪಕ್ಕದಾಗ ಕಿಮ್ಸ್ ಆಸ್ಪತ್ರೆಗೆ ಹೋಗಿ ಬರ್ರಿ. ಯಾವಾಗಾರ ಒಮ್ಮೆ ಆಸ್ಪತ್ರೆಗೆ ಹೋಗಿ ಬರ್ಬೇಕು. ಯಾವಾಗಾರ ಒಮ್ಮೆ ಸ್ಮಶಾನಕ್ಕೆ ಹೋಗಿ ಬರ್ಬೇಕು. ಯಾವಾಗಾರ ಒಮ್ಮೆ ಜೈಲಿಗೆ ಹೋಗಿ ಬರ್ಬೇಕು. ಮತ್ತೆ ಜೈಲಿಗೆ ಹೋಗೋ ಅಂದ್ರೆ ಅಜ್ಜರ ಅಂತ ತಿಳ್ಕೊಂಡು ಮತ್ತೆ ಯಾರನ್ನ ಹೊಡೆದು ಹೋದಿರಿ ನೀವು, ಹೋಗಿ ನೋಡ್ಕೊಂಬರ್ರಿ, ಗೊತ್ತಾಗ್ತದೆ. ಆಸ್ಪತ್ರೆಗೆ ಹೋದಾಗ ಬೆಡ್ ಮೇಲೆ ಮಲ್ಕೊಂಡಿರ್ತಕ್ಕಂಥ ವ್ಯಕ್ತಿ ಬಹಳ ಮಂದಿ ಅಂತಿರ್ತಾರ, ಬೆಡ್ಡಿನೊಳಗೆ ಮಕ್ಕೊಂಡಿರ್ತಾರ, ICU ಒಳಗೆ ಹಾಕಿರ್ತಾರ. ICU ಒಳಗೆ ಹಾಕದಂತ ಟೈಮ್ದೊಳಗೆ ನೀವು ಹೋಗಿ ಮಾತಾಡ್ಸಕ್ಕಂತ ಹೋಗಿರ್ತೀರಿ, ನಿಮ್ಮನ್ನ ನೋಡಿ ಅವ ಅಳ್ತಿರ್ತಾನ. ಬಹುತೇಕ ದೇವಸ್ಥಾನದೊಳಗಿರ್ತಕ್ಕಂಥ ದೇವ್ರ ಮುಂದೆ ಎಷ್ಟು ಪ್ರಾರ್ಥನೆ ಮಾಡ್ಯಾರಲ್ಲ, ದೇವಸ್ಥಾನ ಮುಂದೆ ಹೋಗಿ ಎಷ್ಟೋ ಮಂದಿ ಪ್ರಾರ್ಥನೆ ಮಾಡ್ಯಾರ. ಆ ಪ್ರಾರ್ಥನೆಗಳನ್ನು ದೇವ್ರು ಎಷ್ಟು ಕೇಳಿಸ್ಕೊಂಡನೋ ಇಲ್ಲೋ ಗೊತ್ತಿಲ್ಲ. ದೇವಸ್ಥಾನದೊಳಗಿರ್ತಕ್ಕಂಥ ಪ್ರಾರ್ಥನೆಕ್ಕಿಂತನೂ ಸಹಿತ ಹಾಸ್ಪಿಟಲ್ನೊಳಗಿರ್ತಕ್ಕಂಥ ಗೋಡೆಗಳೇ ಹೆಚ್ಚು ಪ್ರಾರ್ಥನೆಗಳನ್ನ ಕೇಳಿಸ್ಕೊಂಡವ ಅನ್ನುವಂಥದ್ದನ್ನು ನಾವು ಯಾರು ಕೂಡ ಮರೆಯುವಂಗಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆಯಲ್ಲಿ ಇರ್ತದೆ. ಅಂತ ಟೈಮ್ದೊಳಗೆ ದೇವರು ದೇವರು ಶಿವ ದೇವರು ಅಜ್ಜನ ಕರೆಯಕ್ಕೆ ಕಳಿಸ್ರಿ, ಅವ್ರನ್ನ ಕರೆಯಕ್ಕೆ ಕಳಿಸ್ರಿ, ಮತ್ತೊಬ್ಬರನ್ನ ಕರೆಯಕ್ಕೆ ಕಳಿಸ್ರಿ, ಅವಾಗ ಭಾಳ ಮಂದಿ ಹೇಳ್ತಿರ್ತಾರೆ. ಅವಾಗ ಆಸ್ಪತ್ರೆಗೆ ಹೋದಾಗ ಬೆಡ್ ಮೇಲೆ ಮಲ್ಕೊಂಡವ್ರು ನೋಡಿದಾಗ ಗೊತ್ತಾಗ್ತದ ನಮಗ ಏನಂತ. ಬೆಡ್ ಮೇಲೆ ಮಲ್ಕೊಂಡವ್ರು ನೋಡಿದಾಗ ಪರಮಾತ್ಮ ಎಷ್ಟು ಆರೋಗ್ಯವಾಗಿಟ್ಟಾನಲ್ಲಪ್ಪ, ಚಲೋ ಕಾಲು ಕೊಟ್ಟಾನ, ಚಲೋ ಕೈ ಕೊಟ್ಟಾನ, ಚಲೋ ಶರೀರ ಕೊಟ್ಟಾನ, ಇದಕ್ಕಿಂತ ಹೆಚ್ಚಿಂದ ಏನ್ ಕೊಡ್ಬೇಕನ್ನುವಂಥದ್ದು ಬೆಡ್ ಮೇಲೆ ಮಲ್ಕೊಂಡಿರ್ತಕ್ಕಂಥ ವ್ಯಕ್ತಿ ನೋಡಿದಾಗ ನಮಗ್ ಗೊತ್ತಾಗ್ತದೆ. ಒಂದ್ಸಲ ಜೈಲಿಗೆ ಹೋಗಿ ಬರ್ರಿ, ಜೈಲಿಗೆ ಹೋದಾಗ ಗೊತ್ತಾಗ್ತದ ನಾ ಎಷ್ಟು ಸ್ವತಂತ್ರವಾಗಿ ಅಡ್ಡಾಡಕತ್ತೀನಲ್ಲಪ್ಪ ಹೊರಗ, ಅದು ಇಲ್ಲ ಇದು ಇಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಕತ್ತೀನಲ್ಲ. ಎಷ್ಟೋ ಮಂದಿ ಎಲ್ಲ ಊಟ ಕೊಡ್ತಾರ, ಎಲ್ಲ ಮಾಡ್ತಾರ, ಆದ್ರೆ ಅವರು ಒಳಗಾದಾರ. ಅಲ್ಲಿರ್ತಕ್ಕಂಥವ್ರಿಗೆ ನಮಗೆ ಬಹಳಷ್ಟು ಪರಕಿರ್ತದ. ಹಾಗಾಗಿ ಜೈಲಿನವ್ರು ನೋಡಿದಾಗ ಎಷ್ಟು ಸ್ವತಂತ್ರವಾಗಿ ಬದುಕಾಕತ್ತೀವಿ ಅನ್ನುವಂಥ ಅನುಭವ ನಮಗೆಲ್ಲರಿಗೂ ಬರ್ತದ. ಒಮ್ಮೆ ಸ್ಮಶಾನಕ್ಕೂ ಹೋಗಿ ಬರ್ರಿ. ಸ್ಮಶಾನಕ್ಕೂ ಹೋಗಿ ಬಂದ್ರಿ ಅಂತಂದ್ರೆ ಎಷ್ಟು ಮನುಷ್ಯ ಅಬ್ಬರವನ್ನು ಮಾಡ್ತಾನಂದ್ರೆ ಸತ್ತ ಮೇಲೆ ನಿನ್ನ ದೇಹ ಮಣ್ಣು ಸಹಿತ ಗೊಬ್ಬರನು ಸಹಿತ ಆಗ್ಲಾರ್ದಂತ ನಿನ್ನ ದೇಹ ತಗೊಂಡು ಹೋಗಿ ಒಳಗಿಡ್ತಾರಪ್ಪ. ಎಷ್ಟು ಅಬ್ಬರ ಮಾಡಿ ಬದುಕಾಕತ್ತಿಯಲ್ಲಪ್ಪ. ಬಹುತೇಕ ರೊಕ್ಕ ಕೊಟ್ಟು ಹೊರಗೆ ಸೈಟ್ ಖರೀದಿ ಮಾಡಕ್ ಬರ್ತದ, ರೊಕ್ಕ ಕೊಟ್ಟು ಹೊರಗೆ ಸೈಟ್ ಖರೀದಿ ಮಾಡಕ್ ಬರ್ತದ. ನಿಮ್ಮ ಹತ್ರ ಬಹಳ ರೊಕ್ಕ ಇತ್ತು ಅಂದ್ರೆ 60-40 ಸೈಟ್ಗಳನ್ನು ಹೊರಗೆ ಖರೀದಿ ಮಾಡಬಹುದು. ಆದ್ರೆ ರೊಕ್ಕ ಕೊಟ್ಟು ಹೊರಗೆ ಸೈಟ್ ಖರೀದಿ ಮಾಡಕ್ ಬಂದಂಗ ನೀವು ಸ್ಮಶಾನದಾಗ ಏನಾದ್ರೂ ನಿಮ್ಮ ಜಾಗ ಖರೀದಿ ಮಾಡ್ಬೇಕಾಗಿತ್ತಂದ್ರೆ ಅಲ್ಲಿ ಜೀವ ಕೊಟ್ಟ ಖರೀದಿ ಮಾಡ್ಬೇಕೇ ಹೊರತಾಗಿ ರೊಕ್ಕ ಕೊಟ್ಟಂತರೂ ಯಾರು ಕೂಡ ಅಲ್ಲಿ ತೋಳಕ್ ಆಗೋದಿಲ್ಲ. ನಿಂದ ಬೇಕಾದಷ್ಟು ಸೈಟ್ ಅದಾವ ಅಂದ್ರೂ ಸಹಿತ, ನಿನ್ನ ಸಿಕ್ಕಾಪಟ್ಟಿ ಕೂಟಿಗೆ ಜಾಗ ಅದಾವ ಅಂದ್ರೂ ಸಹಿತ ಕೊನೆಗೆ ನನ್ನ ಹಿಂದೆ ಬರುವಂತಹದ್ದು 6x3 ಇಷ್ಟ ಪರ್ಮನೆಂಟ್ ಸೈಟ. ಅದನ್ನು ನೋಡಿದಾಗ ನನಗೆ ಅನ್ಕೋಬೇಕಾಗ್ತದೆ. ಅದಕ್ಕೆ ಒಬ್ಬರು ತರುಣ್ ಸಾಗರ್ಜಿ ಹೇಳ್ತಾರ, ಊರು ದೇವಸ್ಥಾನ ಎಲ್ಲ ಊರು ಹೊರಗಿರ್ಬೇಕು, ಊರು ಹೊರಗಿರ್ತಕ್ಕಂಥ ಸ್ಮಶಾನ ಊರು ಮಧ್ಯದಾಗಿರ್ಬೇಕು. ಯಾಕಿರ್ಬೇಕು ಅಂತಂದ್ರೆ ದೇವಸ್ಥಾನಕ್ಕೆ ಹೋದಾಗ ವೈರಾಗ್ಯ ಹುಟ್ಟುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸ್ಮಶಾನ ನೋಡ್ಕೊಂತ ಹೋದಾಗೆಲ್ಲ ಮಾತ್ರ ನಾನು ಒಂದು ದಿವಸ ಇಲ್ಲೇನು ಅಡ್ಡಾಡಕತ್ತೀನಲ್ಲ, ಒಂದು ದಿವಸ ನನ್ನ ಪರ್ಮನೆಂಟ್ ಜಾಗ ಈ ಸ್ಮಶಾನದಾಗ ಐತೆ ಅನ್ನುವಂಥ ತಿಳುವಳಿಕೆ ನಿಮಗೆ ಬಂತಂದ್ರೆ ಮನುಷ್ಯ ಯಾವ ಕಾಲಕ್ಕೂ ತಪ್ಪು ಮಾಡಂಗಿಲ್ಲ ಅನ್ನುವಂಥ ಕಾರಣವನ್ನ ಈ ಸಂದರ್ಭದೊಳಗೆ ತಿಳ್ಕೊಬೇಕಾಗ್ತದೆ. ಮೊಬೈಲ್ ಅದಾವ, ಎಲ್ಲ ಮೊಬೈಲ್ ಅದಾವ ಒಂದೊಂದು ಕಡೆ. ಹೌದು, ಟವರ್ ಬರಲಿಲ್ಲ ಅಂದ್ರೆ, ನಿಮ್ದು ನೆಟ್ವರ್ಕ್ ಇರಲಿಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಎಲ್ಲ ಜೀರೋ ಆಗಿಬಿಡ್ತದೆ. ನೋಡಿ, ಟವರ್ ಬರ್ಲಾರ್ದಂತ ಜಾಗದೊಳಗೆ ನೀವು ಇದ್ರಿ ಅಂತಂದ್ರೆ ನಮ್ಮ ಮೊಬೈಲ್ ಇದ್ರೂ ಸಹಿತ ಇಲ್ಲಾರ್ದಂಗ ಆಗ್ತದ. ಆದ್ರೆ ಒಂದು ಸತ್ಯ ಏನು ಅಂತಂದ್ರೆ, ನಾವು ಕಂಡು ಹಿಡಿದಿರುವಂತಹ ಮೊಬೈಲ್ ಒಳಗೆ ಟವರ್ ಇರಲಿಲ್ಲ ಅಂದ್ರೆ, ಎಲ್ಲಾದ್ರೂ ಒಂದು ಕಡೆ ನೆಟ್ವರ್ಕ್ ಬರಲಿಲ್ಲ ಅಂದ್ರೆ ಮೊಬೈಲ್ ಬಂದ್ ಆಗ್ತದ. ಆದ್ರೆ ನಮ್ಮ ಟವರ್ ಬರ್ಲಾರ್ದಂತ ಜಾಗದೊಳಗೆ ಪರಮಾತ್ಮ ತನ್ನ ಪವರ್ ಅನ್ನ ಸೃಷ್ಟಿ ಮಾಡ್ಯಾನಲ್ಲ, ಇದು ಭಗವಂತನ ತಾಕತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಟವರ್ ಬರ್ಲಾರ್ದಂತ ಜಾಗದಾಗ ಭಗವಂತ ತನ್ನ ಪವರ್ ಅನ್ನು ಸೃಷ್ಟಿ ಮಾಡಿಕೊಂಡ ನಿಮ್ ಹೋಗಿ ಬರ್ಬೇಕಾಗ್ತದೆ. ಇಷ್ಟೆಲ್ಲಾ ಕೊಟ್ಟ ಭಗವಂತ ಇಷ್ಟೆಲ್ಲಾ ಕೊಟ್ಟನಲ್ಪ, ಇನ್ನೇನು ಕೊಡ್ಬೇಕು? ಅದಕ್ಕೆ ಅವ್ರು ಹೇಳ್ತಾರೆ, ಧರೆಯ ಮೇಲೆ ಶರದಿಯ ಮೇಲೆ ಧರೆಯ ಕರಗದಂತೆರಿಸಿದೆ. ಎಷ್ಟು ಚಲೋ ಮಾತೈತಿ ನೋಡ್ರಿ. ಈ ಭೂಮಿ ಮೇಲೆ ದೊಡ್ಡ ಶರದಿ ಅಂದ್ರೆ ಸಮುದ್ರ. ಈ ಭೂಮಿ ಮೇಲೆ 3 ಪಟ್ಟು ನೀರೈತೆ ಅಂತ ಹೇಳ್ತಾರೆ. ಭೂಮಿ ಮೇಲೆ 3 ಪಟ್ಟು ನೀರು ಇದ್ರೂ ಸಹಿತ ಈ ಭೂಮಿ ಕರಗಲಾರ್ದಂಗ ನಿಂತೈತಲ್ಲಪ್ಪ. ಯಾರ್ ಲೀಲಾ ಇದು? ಯಾರ್ ಲೀಲಾ? ಧರೆಯ ಮೇಲೆ ಶರದಿಯ ಮೇಲೆ ಧರೆಯ ಕರಗದಂತೆರಿಸಿದೆ. ಎಷ್ಟು ಚಲೋ ಮಾತನ್ನು ಹೇಳ್ತಾರ ಅವ್ರು. ಮುಂದೆ ಹೇಳ್ತಾರ ಅವರು, ಅಂಬುದಿಗೆ, ಅಂಬುದಿಗೆ ಅಂದ್ರೆ ಆಕಾಶಕ್ಕ ಒಂದು ಕಂಬ ಕೊಟ್ಟಿಲ್ಲ, ಒಂದು ವೆಂಟಿಲೇಟರ್ ಕೊಟ್ಟಿಲ್ಲ, ಒಂದ್ ಯಾರು ಕಾಂಕ್ರೀಟ್ ಹಾಕಿ ಅದನ್ನ ನಿಂದ್ರಿಸಿಲ್ಲ. ಹೆಂಗ್ ನಿಂತೈತಪ್ಪ ಅದು? ಇಲ್ಲೇ ಮೊನ್ನೆ ಕಲ್ಯಾಣ ಮಂಟಪ ಛತ್ ಹಾಕ್ಯಾರ, ಎಷ್ಟು ದೊಡ್ಡ ಕಾಲಮ್ ಕೊಟ್ಟಾರ, ಎಷ್ಟು ಬುಡಕ್ಕೆ ಅದಕ್ಕೆ ಫೌಂಡೇಶನ್ ಕಡ್ದಾರ. ಒಂದು ಪುಟ್ಟ 30 ಮತ್ತು 40 ಸೈಟನ್ನ ಚಂದ ಮಾಡ್ಬೇಕಾದ್ರೆ ಎಷ್ಟು ಕುಂಟ ನೀವೆಲ್ಲ ವಿಚಾರ ಮಾಡ್ತಿರಲ್ಲ. ನಾ ಕೇಳ್ತೀನಿ ನಿಮಗೆ, 30-40 ಸೈಟ್ನೊಳಗೆ ಒಂದು ಮೆಜರ್ಮೆಂಟ್ ಮಾಡಿ ಸ್ಲ್ಯಾಬ್ ಹಾಕೋಬೇಕಾದ್ರೆ ಅದಕ್ಕೆ ಮುಡುಕ ಬುನಾದಿ ತೆಗಿತಾರೆ, ಆಮೇಲೆ ಅದಕ್ಕೆ ಪಿಲ್ಲರ್ ಕೊಡ್ತಾರೆ, ಕಾಲಮ್ ಕೊಡ್ತಾರೆ, ವೆಂಟಿಲೇಷನ್ ಕೊಡ್ತಾರೆ, ಇಷ್ಟೆಲ್ಲ ಕೊಟ್ಟು ಕಬ್ಬಣ ಹೆಣಿತಾರೆ. ಕಬ್ಬಣ ಹೆಣದ ಆಮೇಲೆ ಅದಕ್ಕೆ ಕಡಿ ಮತ್ತು ಸಿಮೆಂಟ್ ಮಿಕ್ಸ್ ಮಾಡಿ ಅದನ್ನ ಹಾಕ್ತಾರಲ್ಲ. ಮತ್ತ ಒಂದು ಸೈಟ್ನ್ಯಾಗ ಸ್ಲ್ಯಾಬ್ ನಿಲ್ಸಾಕ ಇಟ್ಟಕೊಂಡ ಸಪೋರ್ಟ್ ಕೊಟ್ಟಾರ ಅಂದ್ರೆ ಸುಮ್ಮನೆ ಹಂಗ ಕಣ್ಣೆತ್ತಿ ನೋಡ್ರಿ ಒಂದ್ ಸ್ವಲ್ಪ, ಯಾರ ಆಕಾಶಕ್ಕೆ ಒಂದರ ಎಲ್ಲರ ಒಂದು ಕಂಬ ಕೊಟ್ಟಾನೇನ್, ಒಂದು ಬಿಂಬ ಕೊಟ್ಟಾನೇನ್, ಎಲ್ಲರ ವೆಂಟಿಲೇಟರ್ ಕೊಟ್ಟಾನೇನ್? ಹಾಗಾದ್ರೆ ಇದು ಯಾರ ತಾಕತ್ತ? ಕಣ್ಣು ಬಿಟ್ಟು ನೋಡ್ರಿ ಒಮ್ಮೆ ಗೊತ್ತಾಗ್ತದ, ಹೌದಲ್ಲಪ್ಪ ಇದು ಯಾರ ಸೃಷ್ಟಿ? ಭಗವಂತ ಇದು ನನ್ನ ತಾಕತ್ತಲ್ಲ, ಎಳೆ ಮುರುಡನೆ, ಇದು ನಿನ್ನ ತಾಕತ್ತೇ ಹೊರತಾಗಿ ಇದು ನನ್ನ ತಾಕತ್ತಲ್ಲ ಅನ್ನುವಂಥ ಮಾತನ್ನ ಜಡರ ದಾಸಿಮಯ್ಯನವ್ರು ಹೇಳ್ತಾರೆ. ಇದನ್ನು ಕಂಡು ಮಧುರ ಚಂದ್ರ ಹೇಳ್ತಾರೆ, ಪರಮಾತ್ಮ ಇಷ್ಟೆಲ್ಲ ಮಾಡಿಯಲ್ಲಪ್ಪ, ಎಲ್ಲಿದಿ ನೀನು, ಎಲ್ಲಿರ್ಬೇಕು ನೀನು? ಅದಕ್ಕೆ ಅವ್ರಂತಾರೆ, ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು. ಎಷ್ಟು ಚಲೋ ಮಾತನ್ನ ಹೇಳ್ತಾರೆ. ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು, ಎಲ್ಲವನ್ನು ಸೃಷ್ಟಿಸಿದ ಆ ಪರಮಾತ್ಮ ಎಲ್ಲಿ ಹೆನು, ನನಗೂ ಒಂದಿಷ್ಟು ತೋರ್ಸಾಕ ಬಾ ಅಂತ ತಿಳ್ಕೊಂಡು ನವಿಲಿನ ಬಣ್ಣ ನೋಡಿ ಎಷ್ಟು ಚಲೋ ಬಣ್ಣ ಕೊಟ್ಟನ್ರಿ. ನಮ್ಮ ಏಷ್ಯನ್ ಪೇಂಟ್ ಎಷ್ಟು ದಿವಸದದ, ನಾವು ಏಷ್ಯನ್ ಪೇಂಟ್ ಅದನ್ನ ಹಾಕಿ ಇದನ್ನ ಹಾಕಿ ಎಲ್ಲ ತಯಾರು ಮಾಡವ್ರ. ನಮ್ಮ ಪೇಂಟ್ ಇವು, ನಮ್ಮ ಪೇಂಟ್ ಎಷ್ಟು ದಿವಸ ಉಳಿತಾವ ಹೇಳಕ್ ಆಗೋದಿಲ್ಲ. ಆದ್ರೆ ಪರಮಾತ್ಮ ನವಿಲಿನ ಗರಿ ಒಂದು ಭಾಳ ಮಂದಿ ಪುಸ್ತಕದಾಗ ಇಟ್ಕೊಂಡ್ರಿ ಇಲ್ಲಿ ನವಿಲಿನ ಗರಿನ ಎಷ್ಟು ಚಲೋ ಇರ್ತೈತೆ ಅದು, ಎಷ್ಟು ಕಣ್ಣದಾವ ಅದಕ್ಕೆ, ನೂರಾರು ಕಣ್ಣುಗಳಲ್ಲ ಸಾವಿರಾರು ಕಣ್ಣುಗಳನ್ನ ಇಟ್ಟಾನ, ಚಲೋ ತರದ ಬಣ್ಣಗಳನ್ನ ಇಟ್ಟಾನ, ಎಂದೂ ಮಾಸಲಾರ್ದಂತ ಬಣ್ಣ ಇಟ್ಟಾನ. ಇಟ್ಟಿಟ್ಟಿರುವಂತ ನವಿಲನ್ನ ಕಂಡು ಅವ್ರಂತಾರ, ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು, ಎಲ್ಲವನ್ನು ಸೃಷ್ಟಿಸಿದ ಭಗವಂತ ಎಲ್ಲಿದ್ದಾನೆ ತೋರುಬಾರೆ. ಏ ಹೊನ್ನಿ ಆರದಾರತಿಯ ಹಿಡಿದು ಹಾರು ತಿಳುವವಳಾರೆ. ಏ ಹೊನ್ನಿ ಆರದ ಆರತಿ ಹಿಡ್ಕೊಂಡು ಹೊಂಟಿ ಅಲ್ಲ. ರಾತ್ರಿ ಲೈಟ್ ಹುಳ ಇರ್ತಾವ ನೋಡ್ರಿ ನೀವು, ಲೈಟ್ ಹುಳ ಅಂತ ಬರ್ತಿದ್ವಲ್ಲ ನೋಡ್ರಿ, ಇಲ್ಲ ಹೂನರನ್ರಿ ಆನರನ್ರಿ. ಈ ಹೂ ಅನ್ನಕ್ಕೆ ಏನು ರೊಕ್ಕ ಕೊಡ್ಬೇಕಾದಿತ್ತ ನಾವಿನ್ನ? ಇವ ಎಷ್ಟು ಈ ವರ್ಷ ನೀವು ಇದನ್ನ ಮಾಡಾಕತ್ತೀರಿ. ಆರತಿಯನ್ನು ಹಿಡಿದುಕೊಂಡು ಹಾರತಿರುವವರಾರೇ ಏ ಹೊನ್ನಿ ಏ ಅಂತಾರ ಅವರು. ಯಾರಿಗೆ? ನಿನ್ನ ಆ ಲೈಟಿನ ಹುಳಕ್ಕೂ ಹೊನ್ನಿ ಹುಳ ಅಂತಾರಲ್ಲ, ಆ ಹುಳಕ್ಕೆ ಕೇಳ್ತಾರ ಅವ್ರು. ಆರದ ಆರತಿ ಹಿಡ್ಕೊಂಡು ರಾತ್ರಿ ಹೊತ್ನ್ಯಾಗ ಬೆಳಕು ಮಾಡ್ಕೊಂಡು ಚಮಕ್ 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 ಅಂತ ಹೊಂಟಿಯಲ್ಲಪ್ಪ, ಆ ಪರಮಾತ್ಮ ನಿನ್ನ ಸೃಷ್ಟಿ ಮಾಡ್ಯಾನ, ನಿನ್ನ ಬೆಳಕಿನೊಳಗೆ ನನ್ನ ಒಡೆಯನನ್ನು ಒಂದಿಷ್ಟು ತೋರಿಸುವಂತ ಪ್ರಯತ್ನವನ್ನು ಮಾಡಿದ್ರೆ ನಾನು ನೋಡಾಕ್ ಬರ್ತೀನಿ, ತೋರ್ಸಾಕ್ ಬಾ ಅಂತ ತಿಳ್ಕೊಂಡು ಮೊದಲು ಜನರು ಹೇಳ್ತಾರ. ಅದನ್ನ ಅಕ್ಕ ಮಹಾದೇವಿ ತಾಯಿ ಚಿಲಿಮಿಲಿ ಎಂದೋದುವ ಗಿಳಿಗಳಿರ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ತಾಯಿ ವಚನ ಬರೀತಾರಲ್ಲ, ಹಂಗ ಆ ಭಾವದಾಗ ಕೇಳ್ತಾರ. ಒಟ್ಟಾರೆಯಾಗಿ ನಾನು ಹೇಳ್ಬೇಕಾಗಿರುವಂತದ್ದು ಏನಂದ್ರೆ, ದೇವರನ್ನುವಂತ ಅವನು ಈ ಜಗತ್ತನ್ನ ಹಿಂಗ ಸೃಷ್ಟಿ ಮಾಡಿದ್ದಾನೆ, ಮಾಡಿ ನಮ್ಮನ್ನ ನಿಮ್ಮನ್ನ ತಗೊಂಡ್ಬಂದ್ಬಿಟ್ಟಾನ. ಅಂತ ದೇವರನ್ನ ಹುಡುಕೋದಕ್ಕ, ಅವರನ್ನು ಪೂಜೆ ಮಾಡೋದಕ್ಕ, ಕೆಲವು ಮಂದಿ ದೇವರನ್ನ ಬೆಳ್ಳಿ ಒಳಗಿಟ್ಟು ಪೂಜೆ ಮಾಡದವ್ರದಾರ, ಕೆಲವು ಮಂದಿ ದೇವರನ್ನ ಕಟ್ಟಿಗೆ ಒಳಗಿಟ್ಟು ಪೂಜೆ ಮಾಡದವ್ರದಾರ, ಕೆಲವು ಮಂದಿ ದೇವರನ್ನ ಬಂಗಾರದೊಳಗಿಟ್ಟು ಪೂಜೆ ಮಾಡದವ್ರದಾರ, ಇನ್ನು ಕೆಲವು ಮಂದಿ ದೇವರನ್ನ ವಜ್ರದೊಳಗಿಟ್ಟು ಪೂಜೆ ಮಾಡದವ್ರದಾರ. ಹಾಗಾದ್ರೆ ನೀವು ಕೇಳ್ಬೋದು, ದೇವ್ರು ಹೆಂಗ್ ಒಲಿತಾನ ಅಂತ ಕೇಳಿದ್ರೆ, ಕೇವಲ ಬಂಗಾರದೊಳಗಿಟ್ಟು, ಕೇವಲ ವಜ್ರದೊಳಗಿಟ್ಟು, ಕೇವಲ ಬೆಳ್ಳಿ ಒಳಗಿಟ್ಟು, ಕಲ್ಲಿನೊಳಗಿಟ್ಟು ಇಷ್ಟ ಪೂಜೆ ಮಾಡಿದ್ರೆ ದೇವ್ರು ಒಲಿಯಂಗಿಲ್ಲ. ಅದರೊಳಗೆ ಇಟ್ಟಂಗ ಪರಿಪೂರ್ಣವಾಗಿ ನಮ್ಮ ಮನಸ್ಸಿನೊಳಗೆ ಪರಮಾತ್ಮನ ಇಟ್ಟು ಪೂಜೆ ಮಾಡಿದಾಗ ಮಾತ್ರ ಆ ದೇವರು ಒಲಿತಾನನ್ನುವಂಥ ಸತ್ಯವನ್ನು ನಾವೆಲ್ಲರೂ ತಿಳಿಯಾಗಿಟ್ಕೋಬೇಕಾಗ್ತದೆ. ನಾವು ಒಲಿಸೋದು ಹಂಗಲ್ಲ. ನಾವು ಹೆಂಗೆ ಒಲಿಸ್ತೀವಿ, ಅವ್ರು ಇವ್ರು ಹೇಳೋಕ್ಕಿಂತ ಮುಂಚೆ ಸುಮ್ಮನೆ ಹಂಗೆ ಅಡ್ಡಾಡ್ಕೊಂತ ಹೋದಂಗೆ ಮಾಡೋದು. ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ರೆ ಮಂದಿ ಮುಂದೆ ವಾಕಿಂಗ್ ಹೋಗಿವಿ ಅಂತ ಹೇಳೋದು. ವಾಕಿಂಗ್ ಮಾಡ್ಕೊಂಡು ಹೊರಗೆ ಬರ್ಬೇಕಾದ್ರೆ ಅವ್ರು ಹೇಳೋಕ್ಕಿಂತ ಮುಂಚೆ ಅವ್ರ ಕಂಪೌಂಡ್ ಏನು ಹೂ ತೊಗೊಂಡು ಬಂದು ದೇವ್ರಿಗೆ ನೀವು ಏರಿಸ್ತೀರಿ, ಎದ್ದ ಮೇಲೆ ಅವ್ರು ನಿಮಗೆ ಏರಿಸ್ತಾರೆ ಹೂವು. ಎಷ್ಟು ಮಂದಿ ನಗಾ ಕತ್ತಿರ ಹುಟ್ಟರು ಹರ್ಕೊಂಡ್ಬಂದು ಏರಿಸ್ದವ್ರ ನೀವು, ಅದ್ರಾಗ ಏನ್ ಎರಡು ಮಾತ ಇಲ್ಲ. ಇವ ಭಾಳ ಮಂದಿ ಯಾವ ಹೂ ಏರಿಸ್ಬೇಕನ್ನೋ ಚಿಂತನೆದೊಳಗ ಇರ್ತಾರ. ಕೆಲವು ಮಂದಿ ಆಬಾಲಿ ಏರಿಸ್ಬೇಕು, ಕೆಲವು ಮಂದಿ ಗುಲಾಬಿ ಏರಿಸ್ಬೇಕು, ಕೆಲವು ಮಂದಿ ಕಾಕಡ ಏರಿಸ್ಬೇಕು, ಕೆಲವು ಮಂದಿ ಪಾಕಡ ಏರಿಸ್ಬೇಕು. ಇದ್ಯಾವುದು ಸಂಬಂಧ ಇಲ್ಲ. ಯಾವ ಹೂವನ್ನು ಏರಿಸ್ಬೇಕು ಅಂತಂದ್ರೆ ಅರಳಿರುವಂತ ಹೂವನ್ನ ಬಾಡಿರುವಂತ ಮನುಷ್ಯನಿಂದ ಏರಿಸಿದ್ರೆ ಏನೂ ಪ್ರಯೋಜನ ಇಲ್ಲ. ಆದ್ರೆ ಅದೇ ಬಾಡಿರುವಂತ ಹೂವನ್ನ ನಿನ್ನ ತೆರೆದ ಅರಳಿರುವಂತ ಮನಸ್ಸಿನಿಂದ ಆ ಭಗವಂತನ ಪಾದಕ್ಕಿಟ್ಟು ಬಿಟ್ರೆ ಆ ಭಗವಂತ ನಿನ್ನ ಪ್ರಸನ್ನತೆಗೆ ಒಲಿತಾನೆ ಹೊರತಾಗಿ ಆಡಂಬರದ ಭಕ್ತಿಗೆ ಒಲಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಟುಕೊಳ್ಬೇಕಾಗ್ತದೆ. ನೋಡ್ರಿ, ಆಡಂಬರದ ಭಕ್ತಿ ಭಾಳ ಮಂದಿ ಮಾಡ್ಕೊಂತ ಹೊಂಟ್ರೆ ಎಲ್ಲದಕ್ಕೂ ಒಲಿಯಕ್ಕಾಗ್ತದೇನ್? ಕೇಳ್ತಾರ ಭಾಳ ಮಂದಿ, ನಾವು ಅದನ್ನ ಮಾಡಿಸಿವ್ರಿ ಇದನ್ನ ಮಾಡಿಸಿವ್ರಿ ಅಂತ ತಿಳ್ಕೊಂಡು ಹೇಳ್ತಿರ್ತಾರ. ಕೆಲವರು ತಲೆಯಾಗಿ ಇಟ್ಕೊಳ್ರಿ, ನೀವೇನು ಕೊಟ್ಟಿರ ಅನ್ನೋದ್ರ ಮೇಲೆ ಭಗವಂತ ಒಲಿಯಂಗಿಲ್ಲ. ನಿಮ್ಮ ಮನೆಗೆ ಒಬ್ಬ ಮೀಟ್ರ್ ಬರ್ಯಾಕ ಬರ್ತಾನೆ, ಮೀಟ್ರ್ದಾಗ ಬರ್ತಾನಿಲ್ಲ ಯವ್ವ, ಅದನ್ನ ಬರ್ತಾರೆ ಏನ್ ಡೈರೆಕ್ಟ್ ಅದಾವ ಎಲ್ಲ ಲೈನ್ ಇಲ್ಲಲ್ಲ.
ಅವ ಮೀಟ್ರ್ ನಿಮ್ಮ ಮನ್ಯಾಗ ಫ್ರಿಜ್ ಎಷ್ಟಾಗೈತಿ, ಎಷ್ಟು ಹಚ್ಚಿರಿ, ನೀವು ಟಿವಿ ಎಷ್ಟು ಹಚ್ಚಿರಿ, ಅದ್ರೊಳಗೆ ಫ್ಯಾನ್ ಎಷ್ಟು ಹಚ್ಚಿರಿ, AC ಎಷ್ಟು ಹಚ್ಚಿರಿ, ಇದು ಯಾರು ನೋಡಂಗಿಲ್ಲ ಅವ. ಅವ ಬಂದು ತಿಂಗಳಿಗೊಮ್ಮೆ ಏನು ನೋಡ್ತಾನ? ಮೀಟ್ರ್ ಹೊರಗಿರ್ತೈತಲ್ಲ, ಮೀಟ್ರ್ ನೋಡಿದ್ರು ಸಾಕು ನಿನ್ನ ಮನ್ಯಾಗ ಇಟ್ಟ ಕರೆಂಟ್ ಉರ್ದೈತೆ ಅನ್ನುವಂಥದ್ದು ಆ ಲೈಮನ್ಗೆ ಗೊತ್ತಾಗ್ತದ, ಮೀಟ್ರ್ ಬರೆಯೋರ್ಗೆ ಗೊತ್ತಾಗ್ತದ. ಒಬ್ಬ ಮೀಟ್ರ್ ಬರೆಯವಂಗ ನಿಮ್ಮ ಮನ್ಯಾಗ ಇಟ್ಟ ಕರೆಂಟ್ ಉರ್ದೈತೆ ಅನ್ನುವಂಥ ಸತ್ಯ ಅವಂಗ ಹೆಂಗ್ ಗೊತ್ತಾಗ್ತದಲ್ಲ, ಮೀಟ್ರ್ ಬರೆಯವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತ ನಿನ್ನ ಹೃದಯ ಅನ್ನುವಂಥ ಮೀಟ್ರ್ ನೋಡಿಬಿಟ್ಟ ಅಂದ್ರೆ ನಿನ್ನೊಳಗೆ ಇಟ್ಟ ಭಕ್ತಿ ಐತೆ ಅನ್ನುವಂಥದ್ದು ಪರಮಾತ್ಮ ಗೊತ್ತಾಕೈತೆ ಅನ್ನುವಂಥದ್ದನ್ನ ನಾವು ತಲೆಯಾಗಿಟ್ಕೊಳ್ಬೇಕು. ಅದಕ್ಕೆ ಹೃದಯವನ್ನು ಶುದ್ಧ ಇಟ್ಕೊಂಡ್ ಬಂದು ಆ ದೇವರನ್ನ ಕಾಣ್ಬೇಕಂತ ಬಂದು ಬಹಳ ಮಂದಿ ಫೇಲಾಗಿದ್ರು. ಅಪ್ಪ ಬಸವಣ್ಣನವ್ರ ಹತ್ರ ದೇವ್ರನ್ನ ಕೇಳಾಕಂತ ಬಂದ್ರು. ದೇವ್ರನ್ನ ಕೇಳ್ಬೇಕಂತ ಬಂದಾಗ ಅಪ್ಪ ಅವ್ರು ನಾವು ಎಲ್ಲ ಮಾಡ್ಬೇಕಂತೀವಿ, ನಮ್ಮನ್ನ ಒಳಗ್ ಬಿಡಂಗಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ದೇವ್ರನ್ನ ನೋಡ್ಬೇಕಂತೀವಿ ನಾವು, ಎಲ್ಲಾರು ಪೂಜೆ ಮಾಡುವ ಹಂಗ ನಾವು ಪೂಜೆ ಮಾಡ್ಬೇಕಂತೀವಿ, ಎಲ್ಲಾರು ಹೇಳುವಂಗ ನಾನು ಮಂತ್ರ ಹೇಳ್ಬೇಕಂತೀನಿ. ಆದ್ರೆ ದೇವರನ್ನ ನೋಡಾಕ ನಮ್ಗೆ ಏನ್ ಮಾಡ್ಕೋಬೇಕು, ದೇವ್ರು ಏನು ಮಾಡಿದ್ರೆ ಸಿಗ್ತಾನ ಅಂತ ತಿಳ್ಕೊಂಡು ಪ್ರಶ್ನೆ ಹಾಕಿದ್ರೆ ಅಪ್ಪ ಬಸವಣ್ಣನವರು ಒಂದ ಮಾತು ಹೇಳಿದ್ರು, ತಮ್ಮ ಅಲ್ಲಿ ಯಾಕೆ ದೇವ್ರನ್ನ ಹುಡುಕ್ತೀಯಪ್ಪ? ಹಾಗಾದ್ರೆ ಅಲ್ಲಿರುವಂತ ದೇವ್ರು ಇಲ್ಲಿಲ್ಲೇನು, ಇಲ್ಲಿರುವಂತ ದೇವ್ರು ಅಲ್ಲಿಲ್ಲೇನು? ದೇವ್ರದಾನ, ಅಲ್ಲಿ ಹೋದಾನ, ಇಲ್ಲಿ ಹೋದಾನ. ಆದ್ರೆ ಆ ದೇವರನ್ನ ಕಾಣಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು ಅಂದ್ರೆ ನಿನ್ನ ಅಂತರಂಗವನ್ನು ಶುದ್ಧಿ ಮಾಡ್ಕೋ, ನಿನ್ನ ಬಹಿರಂಗವನ್ನು ಶುದ್ಧಿ ಮಾಡ್ಕೋ. ಅಂತರಂಗ ಬಹಿರಂಗ ಶುದ್ಧಿ ಮಾಡ್ಕೋ ಅಂತ ಹೇಳಕತ್ತೀರಿ ಕರಿಯಪ್ಪ ಅವ್ರ. ಹಾಗಾದ್ರೆ ಅಂತರಂಗ ಬಹಿರಂಗ ಶುದ್ಧಿ ಮಾಡ್ಕೊಳ್ಳೋದು ಹೆಂಗ? ಅದಕ್ಕೇನೋ ಬೇಕಲ್ಲ, ಒಂದೇನಾದ್ರೂ ಬೇಕಲ್ಲ ಶುದ್ಧಿ ಮಾಡ್ಕೋಬೇಕಂದ್ರ. ಅದಕ್ಕೆ ಅಪ್ಪ ಅವ್ರು ಹೇಳಿದ್ರು, ದೇವನನ್ನ ಒಲಿಸುವಂತ ಪರಿ ಯಾವುದು ಅಂತಂದ್ರೆ ಅಂತರಂಗವನ್ನು ಶುದ್ಧಿ ಮಾಡ್ಕೋಬೇಕು, ಬಹಿರಂಗವನ್ನು ಶುದ್ಧಿ ಮಾಡ್ಕೋಬೇಕಂದಾಗ ಅಂತರಂಗ ಬಹಿರಂಗ ಹೆಂಗ್ ಶುದ್ಧಿ ಮಾಡ್ಕೋಬೇಕಂತ ಮತ್ತೆ ಅವನ ಹತ್ರ ಹೋದ್ರೆ ಅವಾಗ ಅವ್ರಂದ್ರು, ತಮ್ಮ ಒಂದೇ ಮಾತು ತಲೆಯಾಗಿಟ್ಕೋ, ಕಳಬೇಡ. ಯಾವ್ದಮ್ಮ? ಕಳಬೇಡ. ಎರಡನೇದ್ದು ಕೊಲಬೇಡ. ಮೂರನೇದ್ದು ಹುಸಿಯ ನುಡಿಯಲು ಬೇಡ. ನಾಲ್ಕನೇದ್ದು ತನ್ನ ಬಣ್ಣಿಸಬೇಡ. ಐದನೇದ್ದು ಇದರು ಅಳಿಯಲು ಬೇಡ. ಮತ್ತ ಇದು ನಿಮಗೆಲ್ಲರಿಗೂ ಗೊತ್ತೈತಲ್ಲಮ್ಮ. ಈ ಸೂತ್ರಗಳನ್ನು ಹೇಳಿದ್ರು ಅವ್ರು. ಈ ಸೂತ್ರಗಳನ್ನ ಹೇಳಿದ ಕೂಡ್ಲೇನ ಇದನ್ನು ಸೂತ್ರ ಹೇಳಿ ಮುಂದೆ ಹೇಳಿದ್ರು ಅವರು, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವಂತ ಪರಿ, ಬ್ಯಾರೆ ಏನಿಲ್ಲ. ಮೊದಲು ಕಳುವನ್ನು ಮಾಡಕ್ ಹೋಗ್ಬೇಡಪ್ಪ. ಕಳುವು ಅಂದ್ರೇನು? ನಿನಗೆ ಸಂಬಂಧ ಇಲ್ಲಾರದಂತ ವಸ್ತುವನ್ನ ಅವರು ಪರ್ಮಿಷನ್ ಇಲ್ಲಾರ್ದನ ಅದನ್ನ ತೆಗೆದುಕೊಂಡ್ಬಂದು ನನಗ್ ಬೇಕಂತ ಇಟ್ಕೊಂಡೆ ಅಂದ್ರೆ ಅದು ಕಳುವು ಆಗ್ತದೆ. ಯಾವ್ದು ನಿಂದ ಅಲ್ಲಲ್ಲ, ಅಲ್ಲದೇ ಇರತಕ್ಕಂಥ ವಸ್ತುವನ್ನು ಮುಟ್ಟುವಂತ ಹಕ್ಕು ಯಾರಿಗೂ ಕೊಟ್ಟಿಲ್ಲ. ಅದಕ್ಕೆ ಮತ್ತೊಬ್ಬರು ಈ ಉದರ ಪೋಷಣೆಗಾಗಿ ಗೇಣುದ್ದ ಹೊಟ್ಟೆ ಮಾರುದ್ದ ಮನುಷ್ಯನನ್ನ ಆಳ್ತದ. ಇದು ಗೇಣುದ್ದ ಹೊಟ್ಟೆ ಮಾರುದ್ದ ಮನುಷ್ಯನನ್ನ ಆಳ್ತದ. ಇಂಥ ಹೊಟ್ಟೆಯನ್ನು ಸಲ್ಲಿಸುವುದಕ್ಕಾಗಿ ಕೆಡುವ ಒಡಲ ನೆಚ್ಚಿ ಕಡು ಹುಸಿಯನ್ನೇ ಹುಸಿದು ಒಡಲ ಹೊರೆವವರ ಮೆಚ್ಚ ಕೂಡಲ ಸಂಗಮ ದೇವ. ಇದು ಕೆಡುವಂತ ಒಡಲದ. ಎಷ್ಟು ಮಂದಿ ಪೋಷಣೆ ಮಾಡ್ತಾರೆ ಇದಕ್ಕೆ, ಕೆಟ್ಟ ಹೋಗೋದ ಇದು.
ದಿವಸ ಕೆಡ್ತದ, ದಿವಸನೂ ಸಣ್ಣ ಹಾಕೊಂತ ಬರ್ತದ. ಆದ್ರೂ ಇದಕ್ಕೆ ಬಹಳಷ್ಟು ಪೋಷಣೆ ಮಾಡ್ತೀವಿ. ಕೆಡುವ ಒಡಲ ನೆಚ್ಚಿ ಕಡು ಹುಸಿಯನ್ನೇ ಹುಸಿದು, ಈ ಒಡಲನ್ನ ನೆಚ್ಚಿ ಸುಳ್ಳು ಹೇಳೋದಪ್ಪ ಹೊಟ್ಟೆ ತುಂಬಿಸ್ಕೊಳಕ್ ಹಂಗ ಮಾತು ಹಿಂಗಾತಂತ. ನಾ ಕೇಳ್ತೀನಿ ನಿಮ್ಗೆ, ಜಗತ್ತಿನೊಳಗೆ ಹಾಲು ಕುಡಿದು ಬದುಕವ್ರ ಉಳಿಯಾಕತ್ತಿಲ್ಲ, ಇನ್ನು ವಿಷ ಕುಡಿದು ನಾ ಬದುಕ್ತೀನಿ ಅಂದ್ರೆ ಯಾವ ಕಾಲಕ್ಕೂ ಸಹಿತ ಬದುಕಕ್ ಆಗಂಗಿಲ್ಲ. ದುಡಿದು ಬದುಕೋ ಜೀವನ ಚಲೋ ಆಕೈತೆ ಹೊರತಾಗಿ ಮತ್ತೊಬ್ಬರು ಅದನ್ನ ಬಡ್ಕೊಂಡು ತಿನ್ನೋ ಒಂದು ಜೀವನ ಎಂದೂ ಕೂಡ ಚಲೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಟುಕೊಳ್ಬೇಕಾಗ್ತದೆ. ನಿನ್ನ ಶ್ರಮದಿಂದ ನೀನು ಉಣ್ಣುವ ಅನ್ನ ನಿನ್ನ ಶ್ರಮದ ಬೆವರಿನ ಹನಿಯಾಗಿರಬೇಕೇ ಹೊರತಾಗಿ ಅದು ಮತ್ತೊಬ್ಬರ ಕಣ್ಣೀರಿನ ಹನಿಯಾಗಿರಬಾರದು ಅನ್ನುವಂಥದ್ದನ್ನ ತಲೆಯಾಗಿಟ್ಟುಕೊಂಡು, ಮಂದಿ ಕೊಂದುದದ ತಿಂದು ಬದುಕಲೊಪ್ಪುದು ಹುಲಿಯು, ಮಂದಿ ಕೊಂದುದನ್ನು ತಿಂದು ಬದುಕಲೊಪ್ಪುದು ಹುಲಿಯು, ಉಳಿದ ಎಂಜಲವನ್ನು ತಿನ್ನುವುದು ಹಂದಿ. ಬದುಕಿದ್ರು ಒಂದ ದಿವಸ ಬದುಕೊಲ್ರಕ್ಕ, ಆದ್ರೆ ಅವ್ರಂತಾರ ಹೆಬ್ಬುಲಿ ಹಂಗ ಬದುಕ್ಬೇಕೇ ಹೊರತಾಗಿ ಹಂದಿ ಹಂಗ ಬದುಕನ್ನ ಮಾಡಬಾಡ್ರಿ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರಪ್ಪ ಸಿದ್ದಯ್ಯ ಪುರಾಣಿಕರು ಅಂತಂದ್ರೆ ವಿಚಾರ ಮಾಡ್ಕೊಳ್ಬೇಕು. ಸ್ವತಃ ರೊಟ್ಟಿ ಮೇಲೆ ದುಡಿದು ರೊಟ್ಟಿ ತಿನ್ಬೇಕೇ ಹೊರತಾಗಿ ಕಟ್ಟಿ ಮೇಲೆ ಕುಡಿದು ರೊಟ್ಟಿ ತಿನ್ನುವಂಥವ್ರು ಎಂದೂ ಕೂಡ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕಳುತನ ಮಾಡಿ ಏನ್ ಮಾಡವದಿ? ದುಡಿದು ತಿನ್ನಕ ಪರಮಾತ್ಮ ಕೊಟ್ಟಾನ. ದುಡಿದು ತಿಂದು ಹೆಂಗ್ ಬದುಕಬೇಕು ಅಂತಂದ್ರ ಕೆಲವು ಮಂದಿ ಅಂತಾರ, ಇದು ಕೊನೆ ಮಾತು, ನಾಳೆ ಮತ್ತೆ ಈ ವಚನ ಮುಂದುವರಿಸ್ತೀನಿ. ಏನ್ ಬಾಳ ಮಂದಿ ಅಂತಾರಂದ್ರೆ ದುಡ್ಕೊಂಡ್ ತಿನ್ಬೇಕಂತ ಹೊಂಟಿರ್ತೀವ್ರಿ ಅಜ್ಜಾರ, ದುಡ್ಕೊಂಡ್ ತಿನ್ಬೇಕಾದ್ರೆ ಅಪಮಾನಗಳು ಬಾಳ ಆಕ್ಕವ್ರಿ ಅಂತ. ಅಪಮಾನಗಳು ಇರುವ ಯಾರು ದುಡಿಯಾಕಂತ ಹೋಗ್ಯಾರ. ಇವತ್ತೇನು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರು ನೋಡ್ತಿರಲ್ಲ, ಅವ್ರೇನು ಅಪಮಾನಕ್ಕೊಳಗಾಗಿಲ್ಲ ಅಂತ ಮಾಡ್ರಿ ಏನ್ ನೀವು? ಇವತ್ತು ಸಾವಿರಾರು ಮಂದಿಗೆ ಅವ್ರು ಕೆಲಸ ಕೊಟ್ಟಾರ, ಆದ್ರೆ ಅವರು ಗೂಗಲ್ನಾಗ ಸರ್ಚ್ ಮಾಡಿ ನೋಡ್ರಿ, ಅವ್ರದ್ದು ಒಂದೇ ಇನ್ಫೋಸಿಸ್ ಒಂದು ದೊಡ್ಡ ಬೋರ್ಡ್ ಹಚ್ಚಬೇಕಾದ್ರೆ ಅವರ ನಿಚ್ಚನಕ್ಕೆ ಇಟ್ಕೊಂಡು ಅವರ ಬೋರ್ಡ್ ಹಚ್ಚಾರ ಅಲ್ಲಿ. ಇವತ್ತೇನು ಫೇಸ್ಬುಕ್ ಕಂಡು ಹಿಡ್ದಾರಲ್ಲ, ಆತಂದು ಸಹಿತ ಒಂದೇ ಪ್ರಚಾರಕ್ಕೆ ಬರ್ಬೇಕಾದ್ರೆ ತಮ್ಮ ತಮ್ಮ ಕೆಲಸ ತಾವ ಮಾಡ್ಕೊಂಡಾರ. ಇವತ್ತು ಸಾವಿರಾರು ಮಂದಿಗೆ ಅವ್ರು ನೌಕರಿ ಕೊಟ್ಟಾರ. ಹಾಗಾದ್ರೆ ನಾವ್ ಹೆಂಗ್ ಜೀವನ ಮಾಡಬೇಕು ಅಂತಂದ್ರೆ, ಕೆಲವು ಮಂದಿ ಚುಚ್ಚು ಮಾತಾಡೋರು ಇರ್ತಾರ. ಚುಚ್ಚು ಯಾಕೆ ಮಾತಾಡ್ತಾರ? ದುಡಿ ಮುಂದೆ ನಿಮ್ಮ ಪಾಡಿಗೆ ನೀವು ದುಡ್ಕೊಂಡು ಚಂದಾಗ ನಿಮ್ಮ ರೊಕ್ಕ ನೀವು ಬೆವರು ಸುರಿಸಿ ಸಣ್ಣ ಗಾಡಿ ತಗೊಂಡು ಬಂದ್ರು ಸಹಿತ ಪಕ್ಕದ ಮನೆಯವ್ರ ಹೊಟ್ಟೆ ಉರಿತೈತೆ ಅಂದ್ರೆ ಲೆಕ್ಕ ಹಾಕ್ರಿ ನೀವು ಹೆಂಗ್ ಬದುಕಾಕತ್ತಿದ್ದಾರ ಮಂದಿ. ನೀ ದುಡ್ದಿದಿ, ನೀ ಬೆವರು ಸುರಿಸಿದಿ, ನೀ ಬೆವರು ಸುರಿಸಿ ನೀ ಚಲೋ ಗಾಡಿ ತಗೊಂಡ್ ಬಂದು ಅದ್ರಾಗ ಒಂದ್ ರೌಂಡ್ ಹೊಡೆದ್ರೆ ಪೆಟ್ರೋಲ್ ನಿನ್ನ ಗಾಡಿಗೆ ಹಾಕ್ಸಿದ್ರೆ ಕೆಲವು ಮಂದಿ ಪೆಟ್ರೋಲ್ ಅವ್ರ ಹೊಟ್ಟೆ ಹಾಕೊಂತಾರ. ಅಟ್ಟು ಉರಿ ಹತ್ತತ್ತ ಅವ್ರಿಗೆ. ಏನಕತ್ತೆ ಅನ್ಸುತ್ತೆ, ಅವ ಗಾಡಿ ತಂದ ತಲೆಯಾಗ ಬರೇ ಚಲುವ ಏನಂತ ಹೆಂಗಾರ ಮಾಡಿ ಇವ್ನ ಹವಾ ಬಿಡ್ಬೇಕು, ಹೆಂಗಾರ ಮಾಡಿ ಇವನು ಬ್ರೇಕ್ ತಪ್ಪಿಸ್ಬೇಕು, ಇದು ಚಲುವ. ಇದು ಯಾಕೆ ಬರಕತ್ತೈತಿ ಹಿಂಗ? ಸಹನ ಇಲ್ಲ ಅಂತ ಚುಚ್ಚು ಮಾತಾಡೋದು, ಅವ್ರನ್ನ ಹೀಯಾಳಿಸೋದು, ಅವ್ರನ್ನ ತೆಳಗ್ ಬರುವಂಗ್ ಮಾಡೋದು, ಇಂಥವ್ರನ್ನ ನೋಡಿದಾಗ ನಾವ್ ಹೆಂಗ್ ಬದುಕಬೇಕು ಅಂತಂದ್ರೆ, ತಮ್ಮ ಇಲ್ಲಿ ಕುಂತವ್ರೆಲ್ಲರೂ ತಿಳ್ಕೊಳ್ಬೇಕು, ನಮ್ಮ ಜೀವನದಾಗ ನಮ್ಮ ಪಾಡಿಗೆ ನಾವು ದುಡ್ಕೊಂತ ಹೊಂಟಾಗ, ನಮ್ಮ ಜೀವನದಾಗ ನಮ್ಮ ಪಾಡಿಗೆ ನಾವು ದುಡ್ಕೊಂತ ಹೊಂಟಾಗ ಯಾರು ಉಸಾಬರಿನೂ ಮಾಡ್ಲಾರ್ದಂಗ ನಮ್ಮ ಮನೆತನದ ಗೌರವವನ್ನು ಹೆಚ್ಚು ಮಾಡ್ಕೊಂತ ನಾವು ದೊಡ್ಡವರಾಗಿ ಬೆಳಿಬೇಕಂತ ಹೊಂಟಾಗ, ನಿಮ್ಮ ಜೀವನದಾಗ ಯಾರಾದರೂ ಚುಚ್ಚಿ ಮಾತಾಡಕತ್ತಾರಂದ್ರೆ ನಡೆಯೂ ದಾರಿ ಒಳಗ ಚುಚ್ಚಿ ಮಾತಾಡುವಂತ ಟೈಮ್ದಾಗ ಕೇಳಾಕತ್ತೀನಿ ನಿಮ್ಗ, ನಡೆಯುವಂತ ದಾರಿ ಒಳಗ ಕಲ್ಲು ಮಳ್ಳಿದ್ವು ಅಂದ್ರ ಕಾಲೊಳಗ ಚಪ್ಪಲಿ ಹಾಕೊಂಡು ನಡಿಬೇಕು.
ನಡೆಯುವಂತ ದಾರಿ ಒಳಗೆ ಚುಚ್ಚು ಮುಳ್ಳುಗಳಿದ್ವು ಅಂದ್ರೆ ಚಪ್ಪಲಿ ಹಾಕೊಂಡು ನಡಿಬೇಕು. ಚುಚ್ಚಿ ಮಾತಾಡೋರು ಏನಾದ್ರೂ ನಿನ್ನ ಮಗ್ಗಲಾಗದಾರ ಅಂದ್ರೆ ಚಪ್ಪಲಿ ಬಿಡು ಜಗದಾಗ ಅವ್ರನ್ನ ಬಿಟ್ಟು ನೀ ಮುಂದೆ ಹೋಗ್ಬೇಕು, ಅಂದ್ರೆ ನಿನ್ನ ಜೀವನ ಬಹಳ ಚಂದ ಆಕತಿ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ತೆಳಗೆ ಬಿದ್ದಾಗ ಮಂದಿನ ಎಬ್ಸಾಕ್ ಬರೋದಿಲ್ಲ. ಈಗ ತೆಳಗೆ ಬಿದ್ದಾಗ ಮಂದಿ ಎಬ್ಸಾಕ್ ಬರಂಗಿಲ್ಲ. ಕಾರಣ, ನೋಟ್ ಬಿದ್ದಾಗ ಮಂದಿ ಬಗ್ಗಿ ತಗೊಂತಾರ ಹೊರತಾಗಿ ಮನುಷ್ಯ ಬಿದ್ರೆ ಯಾರು ಬಗ್ಗಿ ಎಬ್ಸೋರಿಲ್ಲ. ಈಗ ಯಾರು ಎಬ್ಸ್ತಾರ ಅಂತ ಮಾಡ್ರಿನ, ಬಿದ್ರು ಬಿದ್ದಿದ್ದ ನಾಳ ಅಂತಾರ. ಅದಕ್ಕ ಬಿದ್ದವರನ್ನ ಎತ್ತುವಂಥದ್ದು ಏನೈತಲ್ಲ ಎಲ್ಲರಿಗೂ ಬರಂಗಿಲ್ಲ. ಅದು ನೋಟ್ ಬಿದ್ರು ಬಾಗವ್ರಂದ್ರ ಬಹಳ ಮಂದಿ, ನೋಟ್ ಬಿದ್ದಾಗ ಬಾಗುವಂತದಕ್ಕೆ ಸಂಬಂಧ ಅನ್ನಂಗಿಲ್ಲ. ಹಾಗಾದ್ರೆ ಹ್ಯಾಗೆ ಹೇಳ್ಬೇಕು ಅನ್ನೋದನ್ನು ಒಂದು ಮಹತ್ವನ ಐತಿ. ದಾರಿ ಒಳಗೆ ಹೊಂಟಾಗ ಅವ್ರ ಇವ್ರು ನೋಡ್ಲಾರ್ದನ ಟೈಮ್ದೊಳಗೆ ಎಡವಿ ತಳಗ ಬಿದ್ದೆ ಅಂದ್ರೆ ಎಲ್ಲಾರು ನೋಡೋಕ್ಕಿಂತ ಮುಂಚೆಗೆ ಎದ್ದು ಬಿಡ್ಬೇಕಂತ. ಯಾವಾಗ? ದಾರಿ ಒಳಗೆ ಹೊಂಟಾಗ. ದಾರಿ ಒಳಗೆ ಹೊಂಟಂತ ಟೈಮ್ದೊಳಗೆ ಎಡವಿ ಕಾಲು ಎಡವಿ ಏನಾದ್ರೂ ತೆಳಗೆ ಬಿದ್ರೆ ಮತ್ತೊಬ್ಬರು ನೋಡೋದಕ್ಕಿಂತ ಮುಂಚೆಗೆ ಎದ್ದು ನಿಂತು ಬಿಡ್ಬೇಕು. ಜೀವನ ಮಾಡುವಂತ ಟೈಮ್ದೊಳಗೆ, ಬದುಕು ಮಾಡುವಂತ ಟೈಮ್ದೊಳಗೆ ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ಕೆಲಸ ಕೈ ಕೊಟ್ಟು ತೆಳಗೆ ಬಿದ್ದಿ ಅನ್ನುವಂಥದ್ದು ಗೊತ್ತಾದಾಗ ಹೆಂಗ ಹೇಳ್ಬೇಕು ಅಂದ್ರೆ 8 ಮಂದಿ ನಿಂತು ಚಪ್ಪಾಳಿ ತಟ್ಟಬೇಕು, ಎಲ್ಲಾರು ನೋಡಿ ಹೌದು ಹೌದು ಅನ್ಬೇಕು, ಹಂಗ ನೋಡು ಹಂಗ ಎದ್ದು ನಿಲ್ಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಇವನ್ನೆಲ್ಲ ಮೋಟಿವೇಶನ್ಗಾಗಿ ಹೇಳೋದು. ಎಷ್ಟು ಮಂದಿ ಜಗತ್ತಿನಾಗ ಬಿದ್ದಿಲ್ಲ, ಎಷ್ಟು ಮಂದಿ ಹಂಗಂತ ತಿಳ್ಕೊಂಡು ಏನೋ ಗಳಸಂದಾರ ಅಜ್ಜಾರು ಚಲೋ ಮಾಡಂದಾರ ಅಂತ ತಿಳ್ಕೊಂಡು ಕೆಟ್ಟ ದಾರಿ ಹಿಡ್ಕೊಂಡು ಹೋಗಂಗಿಲ್ಲ. ಈಗ ನೋಡ್ರಿ, ಅಮರ್ಗೊಳಗ್ ಬರಾಕ ಅಮರ್ ಈಗ ಈ ಕಡೆಯಿಂದ ಬಂದ್ರೆ ಒಂದಿಷ್ಟು ಕಿಲೋಮೀಟರ್ ಆಗತ್ತೆ, ಮತ್ತೊಂದ್ ಕಡೆ ಬಂದ್ರೆ ಒಂದಿಷ್ಟು ಕಿಲೋಮೀಟರ್ ಆಗತ್ತೆ ಅಂತ ತಿಳ್ಕೊಳ್ರಿ. ಅಮರುಗೊಳ ಬರಾಕ ಎರಡು ದಾರಿ ಇದಾವಪ್ಪ. ಎರಡು ದಾರಿ ಒಳಗ ಒಂದು 8 ಕಿಲೋಮೀಟರ್ ಐತಿ, ಇನ್ನೊಂದು 18 ಕಿಲೋಮೀಟರ್ ಐತಿ. ಅದ್ರ ತಿಳ್ಕೊರಿ ಹಂಗ 8 ಕಿಲೋಮೀಟರ್ ದಾರಿ ಹೋಗಾಕ 2 ತಾಸು ಬೇಕು, 18 ಕಿಲೋಮೀಟರ್ ದಾರಿಗೆ ಹೋಗಾಕ ಬರೀ 20 ನಿಮಿಷ ಸಾಕು. ಯಾವ ದಾರಿ ಆಯ್ಕೆ ಮಾಡ್ಕೊಂತೀರಿ ನೀವು? ಅಣ್ಣಾರ ನೀವು ಯಾರು ಮಾತಾಡಂಗಿಲ್ಲ ನೋಡು ನಾಡ್ರಿ, ನಮ್ಮ ಮೂರು ದಾರಿ ಸರಿ ಅದಾವ ಅಂತೀರಿ ನೀವು ಹಿಂದಾಗಡೆ. ಉದಾಹರಣೆ ಹಾಕತ್ತೀನಿ ನಾ ನಿಮ್ಗೆ. ಕಾರಣ ಏನು ಅಂತಂದ್ರೆ ಯಾವುದು ಚಲೋ ಐತಲ್ಲ ಅದ ದಾರಿನ ಆಯ್ಕೆ ಮಾಡ್ಕೊಂತಾರ. ಗಾಡಿಗೆ ತೊಂದರೆ ಆಗಬಾರ್ದು, ಏನ್ ಬೇಕಾದ್ರೆ 5 ಕಿಲೋಮೀಟರ್ ಹೆಚ್ಚಾದೀತದ, 5 ಕಿಲೋಮೀಟರ್ ಹೆಚ್ಚಾದ್ರೂ ನಮಗೇನು ಸಂಬಂಧ ಇಲ್ಲ, ಆದ್ರೆ ಗಾಡಿಗೆ ಏನು ತ್ರಾಸ ಆಗಬಾರ್ದು ಅಂತ ತಿಳ್ಕೊಂಡು ಕಚ್ಚಾ ರೋಡ್ನ್ಯಾಗ ಹೋಗೋದು ಬೇಡ, ಕೆಟ್ಟ ರೋಡ್ನ್ಯಾಗ ಹೋಗೋದು ಬೇಡ ಅಂತ ತಿಳ್ಕೊಂಡು ಒಳ್ಳೆ ದಾರಿನ ಆಯ್ಕೆ ಮಾಡ್ಕೊಂಡು ಸ್ವಲ್ಪ ಸುತ್ತಾದ್ರೂ ಸಹಿತ ಅದ ದಾರಿಯಾಗನ ಬಂದು ಆ ಊರು ಮುಟ್ಟು ಪ್ರಯತ್ನ ಹೆಂಗ್ ಮಾಡ್ತೀವಲ್ಲ. ಮತ್ತ ಗಾಡಿ ಮೇಲೆ ಹತ್ಕೊಂಡು ಹೋಗೋ ಟೈಮ್ದೊಳಗೆ ಕಚ್ಚಾ ದಾರಿ ಇತ್ತು ಅಂದ್ರೆ ಕೆಟ್ಟ ದಾರಿಯಾಗ ಹೋಗೋದು ಬೇಡ, ಒಳ್ಳೆ ದಾರಿಯಾಗನ ಹೋಗ್ಬೇಕಂತ ವಿಚಾರ ಮಾಡವ್ ನೀನು. ಮತ್ತು ಜೀವನ ಮಾಡೋ ಟೈಮ್ದೊಳಗೆ ಕೆಟ್ಟ ದಾರಿ ಹಿಡ್ಕೊಂಡು ಕೆಟ್ಟ ಹಾದಿ ಒಳಗೆ ಹೋಗಿ ರೊಕ್ಕ ಗಳಿಸ್ತೀನಿ ಅನ್ನುವಂಥ ಇರಾದೆಯನ್ನು ಯಾಕೆ ಇಟ್ಕೊಂಡು ಕುಂತೀಯಪ್ಪ? ನೀನು ವಿಚಾರ ಮಾಡ್ಬೇಕು. ಈ ದಾರಿ ಒಳಗೆ ಹೋದ್ರೆ ಗಾಡಿ ಕೆಡ್ತದ ಅನ್ನುವಂಥದ್ದು ಅಲ್ಲಿ ಹೆಂಗ್ ತಲೆಯಾಗ ಬಂದಿತ್ತಲ್ಲ, ಕೆಟ್ಟ ದಾರಿ ಹಿಡ್ಕೊಂಡು ಹೋಗಿ ಗಳಸಾಕ್ ಹೋದೆ ಅಂದ್ರೆ ಈ ಬಾಡಿ ಕೆಡ್ತದ ಅನ್ನುವಂಥ ಸತ್ಯ ಗೊತ್ತಾಗಿ ಒಳ್ಳೆ ರೋಡ್ನ್ಯಾಗ ಹೋಗಿ ಒಳ್ಳೆ ತನದೊಳಗಿದ್ದು ಯಾವ ಗಳಿಸ್ತಾನ ಅವಂಗ ಜಗತ್ತಿನೊಳಗೆ ಎಲ್ಲರನ್ನು ಶೆಲ್ಯೂಟ್ ಹೊಡೆಯುವಂತ ಒಂದು ಕಾಲ ಬಂದ ಬರ್ತದ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ನಿನ್ನ ಕೆಲಸಕ್ಕೆ ನೀ ಏನಾದರೂ ಶೆಲ್ಯೂಟ್ ಹೊಡೆದ್ರೆ ನಿನಗೆ 4 ಮಂದಿ ಎದ್ದು ನಿನ್ನ ಡ್ಯೂಟಿಗೆ ಶೆಲ್ಯೂಟ್ ಹೊಡೆಯುವಂಥವ್ರು ರಗಡು ಮಂದಿ ನಮ್ಮ ನಾಡಿನೊಳಗೆ ಅದಾರ ಅನ್ನುವಂಥದ್ದು. ಅದಕ್ಕೆ ಅಪ್ಪ ಬಸವಣ್ಣವ್ರು ಹೇಳಿದ್ರು, ಕಳ್ಳತನ ಮಾಡಕ್ ಹೋಗ್ಬೇಡಪ್ಪ, ಯಾಕೆ ಕಳ್ಳತನ ಮಾಡಬೇಡ ಅಂತಂದ್ರೆ, ನೀ ಕಳ್ಳತನ ಮಾಡಿ ಬಂದು ನಿನ್ನ ಹೊಟ್ಟೆಯನ್ನು ಉಪಯೋಗ ಮಾಡ್ಕೊಳ್ಳುವಂಥದ್ರಕ್ಕಿಂತ ಒಂದಿಷ್ಟು ದುಡ್ಕೊಂಡು ತಿಂದು ಜೀವನ ಮಾಡುವಷ್ಟರ ಮಟ್ಟಿಗೆ ನಿನ್ನ ಜೀವನವನ್ನ ನೀ ಪಾವನ ಮಾಡ್ಕೊ ಅನ್ನುವಂಥದ್ದು. ಇನ್ನು ಕಳ್ಳತನ ಮಾಡಬೇಡ ಅಂತ ಹೇಳೀನಿ, ಅದನ್ನ ಮುಂದುವರೆದ ಭಾಗವನ್ನು ನಾಳೆ ದಿವಸ ಹೇಳ್ತೀನಿ. ಮುಂದೆ ಕಳುವು ಮಾಡಬೇಡ, ಕೊಲೆ ಮಾಡಬೇಡ, ಮುಂದೆ ಏನೇನದಾವ ಅದನ್ನ ನಾಳೆ ದಿವಸ ಹೇಳಿ ಮುಗಿಸ್ತೀನಿ. ಯಾಕಂದ್ರೆ ಅಜ್ಜವರು ಪಾಪ ಭಾಳ ವಯಸ್ಸಾದ್ರೂ ಸಹಿತ ನೋಡ್ರಿ, 10 ಗಂಟೆ ಆದ್ರೂ ಇಲ್ಲಿ ಇವತ್ತೆಲ್ಲ ಪ್ರತಿ ವರ್ಷ ಪಾಪ ಅಜ್ಜರು ಮೊದಲ ಕೊಟ್ಟು ಬಿಡ್ತಿದ್ವಿ, ಅವ್ರು ಮಾತಾಡಿ ಹೋಗ್ತಿದ್ರು. ಆದ್ರೆ ವಯಸ್ಸಾಗಿರ್ತಕ್ಕಂಥ ಅಜ್ಜವರು, ಅವರು ಸದ್ಯ ಶಿವಯೋಗಿಗಳ ಅಜ್ಜವರು ಭಾಳಷ್ಟು ಅನುಭವಿಗಳು, ಭಾಳ ವಿಚಾರಗಳನ್ನು ಈ ಸಮಾಜಕ್ಕೆ ಹಂಚಿರುವಂಥವ್ರು. ಅವರು ಇವತ್ತಿನ ದಿವಸ ತಮ್ಮ ಅನುಭವದ ಮಾತುಗಳನ್ನು ಹೇಳ್ತಾರೆ. ನಿಜವಾದ ವಯಸ್ಸು ಯಾರಿಗಾಗಿರ್ತಾವಂತಂದ್ರೆ ಬಹುತೇಕ ನಿಮಗೆಲ್ಲ ಗೊತ್ತಿಲ್ಲ, ಅವ್ರ ಅನುಭವದ ವಯಸ್ಸು ಅವ್ರದ್ದು. ನಮಗೆ ಹಂಗ ವಯಸ್ಸಾಗಿರ್ತಾವ, ಹಂಗ ವಯಸ್ಸಾಗಿರ್ತಾವ. ಪುರಾಣ ಪ್ರವಚನ ಹೇಳಾಕ್ ಬಂದು ಸ್ವಾಮಿಗಳು ಮನೆಗೆ ಕರೆದಿದ್ರಂತ, ಯಾರ ಮನೆಗೆ ಕರೆದಾರ ಅಂತ ತಿಳ್ಕೊಂಡು ಮನೆಗೆ ಹೋಗಿದ್ರು ಅವ್ರು. ಪಾಪ ಮನೆಗೆ ಹೋದ ಕೂಡ್ಲೇನ ಮಾತಾಡ್ಬೇಕಲ್ಲ, ನಿಮ್ಮ ಮನ್ಯಾಗ ಮಾತಾಡಕತ್ರ ಕೆಲವು ಮಂದಿ ನೋಡ್ಬೇಕು ಹಂಗ, ಊಟದ ಟೈಮ್ ಆಗಿರ್ತೈತಿ, ಯಾವ್ದಾರ ಸುದ್ದಿ ಎಬ್ಸ್ಕೊಂಡ್ ಕುಂತಿರ್ತಾರ ಹಂಗ, ಹಂಗ ನೋಡ್ರಿ ಅಜ್ಜಾರ, ಹಿಂಗ ನೋಡ್ರಿ ಅಜ್ಜಾರ ಅಂತ ಹೇಳೋರು ರಗಡ್ ಮಂದಿ ಇರ್ತಾರೆ. ಈಗ ಬಟ್ ಊಟದ ಟೈಮ್ ಆಗೈತಿ, ಊಟ ಮಾಡಿಸ್ಬೇಕು, ಹಿಂಗಿಲ್ಲ ಅವ್ರ ಸುದ್ದಿ ತೆಗೆದಂಗ ಅದು ಹಂಗಾಗಿತ್ರಿ ಹಿಂಗಾಗಿತ್ರಿ, ನಾ ಹಿಂದೆ ಹಂಗಿದ್ದೀನಿ ಮುಂದೆ ಹಂಗಿದ್ದು ತೊಗೊಂಡು ಏನು ಮಾಡೋದೈತಿ ಅದನ್ನ, ಏನಿಲ್ಲ. ಆದರೂ ಅದನ್ನ ಹೇಳ್ಕೊಂತ ಕುಂದಿರ್ತಾರೆ. ಸ್ವಾಮಿಗಳಂದ್ರು, ಎಲ್ಲಾರು ಆರಾಮದ್ರಪ್ಪ ಮನ್ಯಾಗ, ಆರಾಮದ್ರಿ ನೀವು ಅಂದ್ರೆ ನೀವು ಮನೆಗೆ ಹೋಗಿರಿ ಈಗ ಎಷ್ಟು ಮಗ್ನ ಹಾಕಿರಿ ನೋಡು. ಒಮ್ಮೆ ಮಗ್ನ ಆದ್ರೆ ಅಂದ್ರೆ ಹಿಂಗೆ ಹಾಕಿರಿ ನೀವು. ಮಗ್ಗಲ್ ನಾವು ಕಿಶೆದಾಗ ಉಳಿದ್ರು ಗೊತ್ತಾಗಂಗಿಲ್ಲ, ಅಷ್ಟು ಮಗ್ನಾಗಿರ್ತಾರೆ ಕೆಲವು ಮಂದಿ, ಹಂಗಿರ್ಬೇಕು. ಅವ್ರು ಕೇಳಿದ್ರೆ ಹೆಂಗೆ ಆರಾಮದಿರ ಅಂದ್ರೆ, ಆರಾಮದಿನ ಆರಾಮ, ಎಲ್ಲರೂ ಭೇಟಿ ಮಾಡಿಸ್ಬೇಕಲ್ಲ. ಇವ್ರು ನಮ್ಮ ಮಗ ನೋಡ್ರಿ, ಮತ್ತೆ ಭೇಟಿ ಮಾಡಿಸೋ ಮುಂದೆ ಇಟ್ಟು ಚಂದ ಭೇಟಿ ಮಾಡಿಸ್ತೀರಿ ನೀವು ಮಂದಿನ. ಯಾವ ಚಲೋ ಓದ್ತಿರ್ತಾನ, ಚಲೋ ಓದುವಂತ ಮಕ್ಕಳಿಗೆ ಭಾಳ ಮಂದಿ ತಲೆಯಾಗ ಇಟ್ಕೊಡ್ರಿ, ಭಾಳ ಕಿಮ್ಮತ್ತಿನ ಮಾತೈತಿ. ಭಾಳ ಮಂದಿ ಪರಿಚಯ ಮಾಡಿಸೋರು ಏನಂತ ಪರಿಚಯ ಮಾಡಿಸ್ತಾನ, ಯಾವ ಚಲೋ ಕಾನ್ವೆಂಟ್ ಸ್ಕೂಲ್ನಾಗಿಂದ ಮಾರ್ಕಸ್ ತಗೊಂಡು ದೊಡ್ಡವ ಹಾಕೊಂತ ದೊಡ್ಡವ ಹಾಕೊಂತ ಪಾಸ್ ಹಾಕೊಂತ ಬಂದಿರ್ತಾನಲ್ಲ, ಎಲ್ಲಾರು ಅವಂದ ಹೇಳ್ತಿರ್ತಾರೆ, ಹೊಗಳ್ತಿರ್ತಾರೆ ಮನ್ಯಾಗ. ಏನಂತ, ಮನ್ಯಾಗ 4 ಮಂದಿ ಮಕ್ಳಿದ್ವು ಅಂದ್ರೆ ಯಾವ ಚಲೋ ಓದ್ತಿರ್ತಾನ ಅವಂಗ, ಇದ ನನ್ನ ಮಗ ನೋಡ್ರಿ, ಇದ ನನ್ನ ಮಗ ನೋಡ್ರಿ, ಇದ ನನ್ನ ಮಗ ನೋಡ್ರಿ ಅಂತ ಹೇಳ್ತಿರ್ತಿರಲ್ಲ. ಮತ್ತೆ ಇನ್ನೊಂದು ಹೊಟ್ಟೆ ಹುಟ್ಟಿದ ಜಂತನದು, ಇದ ನನ್ನ ಮಗ ಇದ ನನ್ನ ಮಗ ಅಂತ ತಿಳ್ಕೊಂಡು ಹೇಳವ್ರ ವಿಚಾರ ಮಾಡ್ಕೊಡ್ರಿ. ಯಾವ್ದು ಚಲೋ ಓದ್ಕೊಂತ ಮುಂದೆ ಹೊಂಟೈತಿ ಅದಕ್ಕೆ ಇವ ನನ್ನ ಮಗ ನನ್ನ ಮಗ ಅಂತ ಹೇಳ್ತಿರ್ತಿರಲ್ಲ, ಅವ ಹಕ್ಕ್ಯಾಗ ಸಗಣಿ ಕಸ ಹೊಡ್ಯಾವ, ಇಲ್ಲಿ ಊರಾಗ ವ್ಯಾಪಾರ ಮಾಡ್ಕೊಂತ ಅಡ್ಡಾಡವ, ಅವ ಅಂತಿರ್ತಾನ ಇವನ ನನ್ನ ಮಗ ಇವನ ನನ್ನ ಮಗ ಅಂತ ಎಷ್ಟು ಪುಸಾಯಿ ಹೊಡಿತೀರಿ ಹೊಡ್ರಿ ಅವಂಗ. ಆದ್ರ ಅವ ಒಂದು ದಿವಸ ವಿಮಾನ ಹತ್ಕೊಂಡು ಬ್ಯಾರೆ ಊರಿಗೆ ಬ್ಯಾರೆ ದೇಶಕ್ಕೆ ಹೋಗ್ಕಾನ. ಅವ ವಿಮಾನ ಹತ್ಕೊಂಡು ಹೋದ ಮೇಲೆ ನಿಮ್ದೊಂದು ಅಂತಿಮ ವಿಮಾನ ತಯಾರಾಕತಿ, ಆ ವಿಮಾನ ಹೊರಾಕ್ ಮಾತ್ರ ಗಟ್ಟಿ ಮಗ ನಾನು ಅನ್ನುವಂಥ ಮಾತನ್ನ ಏನೋ ಕಲೀಲಾರ್ದವ ಹೇಳ್ತಿರ್ತಾನ. ಯಾರು ಹೊರ ಅವ್ರ ಕಡೆಯಾಕ ಅವರೇ ಇರೋರು. ಅವ ಮತ್ತೆ ಅಲ್ಲಿಂದ ಪತ್ರ ಬರೆಯವ, ಏನಂತ, ನನಗೀಗ ಆಗೋದಿಲ್ಲ, ನಾ ಪುಣ್ಯತಿಥಿ ಬರ್ತೀನಿ, ಈಗ ಮುಗಿಸ್ಬಿಡ್ರಿ ಅಂತ ಹೇಳ್ತಾನ ವಿಮಾನ ಹತ್ತಿ ಹೋದಾಗ. ಇದ ನನ್ನ ಮಗ, ಯಾರು ನನ್ನ ಮಗ?
ಯಾವ್ದು ಮನ್ಯಾಗ ನಿನ್ನ ಹೊರಾಕ್ ರೆಡಿಯಾಗಿ ನಿಂತೈತಲ್ಲ, ಅದು ನಿಜವಾದ ಮಗ. ಹೌದಲ್ರಿ ಜನರ? ಮತ್ತೆ ಹಂಗ ಹೋದವ್ರು ಮೊನ್ನೆ 8 ದಿವಸ ಇಟ್ಟಾರ್ರಿ, 8 ದಿವಸ ಇಟ್ಟಾರ. ಮೊನ್ನೆ ಒಬ್ಬರು ತೀರ್ಕೊಂಡಾಗ ಇಬ್ಬರು ಮಕ್ಕಳು ಅಮೇರಿಕದಾಗ ಅದಾರ, 8 ದಿವಸ ಇಟ್ಟಾರ. 8 ದಿವಸ ಇಟ್ಟಂತ ಟೈಮ್ದೊಳಗೆ ನಿಮಗೆಲ್ಲ ಗೊತ್ತಿರಲಿ, ನಮ್ಮ ಮಕ್ಕಳು ಬರ್ಲಿ, ಬಂದ ಮೇಲೆ ಅವ್ರ ಅವು ತೀರ್ಕೊಂಡಾಳ, ತಮ್ಮ ಮಕ್ಕಳು ಬಂದ ಮೇಲೆ ಇದನ್ನ ಮಾಡೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿದ್ರೆ ಒಬ್ಬ ಮಗ ಪತ್ರ ಬರ್ದಾನ, ಇಲ್ಲ ಇವತ್ತು ನನಗೆ ಆಗೋದಿಲ್ಲ, ಮಮ್ಮಿ ತೀರ್ಕೊಂಡಾಳ ನೀ ಹೋಗಿ ಬಾ, ಡ್ಯಾಡಿ ತೀರ್ಕೊಂಡಾಗ ನಾವು ಹೊಕ್ಕಿನ ಅಂತ ಬರ್ದಾನ ಅವ. ಇದು ನಗಬೇಕಾ? ಇದಕ್ಕೆ ವಿಚಾರ ಮಾಡ್ರಮ್ಮ, ಯಾವ ಕಾಲಕ್ಕೆ ಬಂದೀವಿ ನಾವು ಅಂತ. ಆ ತಂದೆ ಅದನ್ನೆಲ್ಲ ಕೇಳ್ಕೊಂಡು ಅವ ಏನ್ ಮಾಡಿದ ಅಂದ್ರೆ ತನ್ನೆಲ್ಲ ಆಸ್ತಿಯನ್ನ ಒಂದು ವೃದ್ಧಾಶ್ರಮಕ್ಕೆ ಬರೆದು ಅವ ಏನ್ ವಿಚಾರ ಮಾಡಿದ, ಇದ್ದಾಗನ ಈ ಹಿಂಸೆ ಕೊಡ್ತಾರ ಮಕ್ಕಳು ಅಂದ್ರೆ ನಾ ಬದುಕು ಏನ್ ಮಾಡ್ಲಿ ಅಂತ ತಿಳ್ಕೊಂಡು ಆತನು ಲೆಟರ್ ಬರೆದಿಟ್ಟು ಅವತನು ಸತ್ತೋಗ್ಯಾನ. ಇಂಥ ಪರಿಸ್ಥಿತಿ ಒಳಗೆ ನಾವು ಬದುಕಾಕತ್ತೀವಿ ಅನ್ನುವಂಥದ್ದು ವಿಚಾರ ಮಾಡ್ಕೋಬೇಕು. ಯಾವಾಗ ಅವ್ರು ಪರಿಚಯ ಮಾಡಿಸುವಂಥ ಟೈಮದೊಳಗೆ ಎಲ್ಲರೂ ಕೇಳಿದ್ರು, ಅವ್ರು ಇವ್ರು ಏನ್ರಿ ಇವ್ರು ಏನ್ರಿ ಇವ್ರು ಏನ್ರಿ ಅಂತ ಎಲ್ಲ ಹೇಳ್ಕೊಂತ ಬಂದ್ರು. ಅವಾಗ ಭಾಳ ಸೊಸಿ ಓಡಾಡಿ ಓಡಾಡಿ ಕೆಲಸ ಮಾಡಾಕಿ, ಓಡಾಡಿ ಓಡಾಡಿ ಕೆಲಸ ಮಾಡೋದಕ್ಕೆ ಅವ್ರ ಗುರುಗಳಂದ್ರು, ಎಷ್ಟರ ಓಡಾಡಿ ಕೆಲಸ ಮಾಡ್ತಿಲ್ವೇ, ಎಷ್ಟರ ಸಂಸ್ಕಾರ ಇರ್ಬೇಕು ನಿನಗೆ, ಭಾಳ ಚಲೋ ಸಂಸ್ಕಾರ ಇದ್ದಂಗೆ ಆಕತಿ, ವಯಸ್ಸರ ಎಷ್ಟು ನಿನಗೆ ಅನ್ಲಕ್ಕಿ, ವಯಸ್ಸರ ಎಷ್ಟ ಅಂತ ಅಂದ ಕೂಡ್ಲೇನ ಆ ಹೆಣ್ಮಗಳು ಏನ್ ಅನ್ಬೇಕು, ಅಜ್ಜರ ನನಗೀಗ ಒಂದು 10 ವರ್ಷ ರೀ ಅನ್ಲಕ್ಕಿ. ಸೊಸೆಯಾಗ್ಯಾಳ 10 ವರ್ಷ ಅಂತ ಹೇಳಾಕತ್ತಾಳ. ಮತ್ತ ಅವ್ರಿಗೆ ಗುರುಗಳ ಟೆನ್ಷನ್ ಚಲೋ ಆತ್. ಅಲ್ಲ ಮತ್ ನಿನಗ 10 ವರ್ಷ ಅಂದ್ರೆ ಮತ್ತ ನಿನ್ನ ಗಂಡಗ ಅವಂಗ ಈಗ 5 ವರ್ಷ ರೀ ಅನ್ಲಕ್ಕಿ, ಅದಕ್ಕೆ ಮತ್ತೊಟ್ಟು ಟೆನ್ಷನ್. ಅಲ್ಲ ನಿನಗೆ 10 ಸಿದ್ದಾರೂಢ ಪಕ್ಕದ ಮಠದ ಪಕ್ಕದೊಳಗನ ಶಾಂತಾಶ್ರಮ ಅಂತ ಮಾಡ್ಯಾರವ್ವ. 12 ಜ್ಯೋತಿರ್ಲಿಂಗ ನೋಡಾಕ, 12 ಜ್ಯೋತಿರ್ಲಿಂಗ ನೋಡಾಕ ಭಾಳ ಮಂದಿ ಭಾಳ ಕಡೆ ಹೊಕ್ಕಾರ. ಎಲ್ಲಾ ಕಡೆ ಹೋದ್ರೆ ಜ್ಯೋತಿರ್ಲಿಂಗ ನೋಡಾಕ ಆಗೋದಿಲ್ಲ. ಬಹುತೇಕ ಹುಬ್ಬಳ್ಳಿ ಎಲ್ಲಾ ಜನತೆಗೆ ನಾ ಈ ಪರವಾಗಿ ವಿನಂತಿ ಮಾಡ್ಕೋತೀನಿ, ಏನು ಅಂತಂದ್ರೆ 12 ಜ್ಯೋತಿರ್ಲಿಂಗ ನೋಡ್ಬೇಕು ಅಂತ ಹೇಳ್ತಾರ. ಎಲ್ಲರಿಗೆ ಎಲ್ಲಿ ನೋಡಕ್ ಆಗ್ತದ ಕಲ್ಲಪ್ಪನರ? ಎಲ್ಲರಿಗೆ ನೋಡಕ್ ಆಗೋದಿಲ್ಲ. 12 ಜ್ಯೋತಿರ್ಲಿಂಗಗಳನ್ನ ಒಂದ ಜಗದೊಳಗ, ಅದು ನಮ್ಮ ಹುಬ್ಬಳ್ಳಿ ಒಳಗ ಸಿದ್ದಾರೂಢ ಮಠದ ಪಕ್ಕದೊಳಗ ಶಾಂತಾಶ್ರಮದೊಳಗ ಇಡೀ 12 ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಅಭಿನವ ಸಿದ್ದಾರೂಢ ಅಪ್ಪವ್ರಿಗೆ ಸಲ್ಲುತ್ತದ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೋಬೇಕಾಗ್ತದ. ಶಿವರಾತ್ರಿಗೊಮ್ಮೆ ಅಲ್ಲಿ ಇಲ್ಲಿ ಹೋಗ್ತೀವಿ ಅಂತ ವಿಚಾರ ಮಾಡ್ಕೊಂಡು ಹೋಗಿರ್ತೀವಲ್ಲ, ಒಮ್ಮೆ ಹೋಗಿ ಭೇಟಿಯಾಗಿ ಬರೀ. ಮೊನ್ನೆ ಸಲ ಶಿವರಾತ್ರಿ ಒಳಗೆ ಸಿದ್ದಾರೂಢ ಮಠದಿಂದ ಬಂದಿರತಕ್ಕಂಥ ಭಕ್ತರು ಜ್ಯೋತಿರ್ಲಿಂಗ ನೋಡಕ್ಕೆ ಎಷ್ಟು ಮಂದಿ ದರ್ಶನಕ್ಕೆ ಭೇಟಿ ಕೊಟ್ಟಾರ ಅಂದ್ರೆ ಸುಮಾರು 7 ಲಕ್ಷ ಜನ ಸಿದ್ದಾರೂಢ ಮಠದಿಂದ ಅಲ್ಲಿ ಬಂದು ಶಾಂತಾಶ್ರಮದ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡಾರ ಅನ್ನುವಂಥದ್ದು ಹೇಳಾಕ ಭಾಳ ಅಭಿಮಾನ ಅನಿಸ್ತೈತಿ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತೇನೆ. ಅಂತ ಜ್ಯೋತಿರ್ಲಿಂಗವನ್ನು ನೀವು ಒಮ್ಮೆ ಹೋಗಿ ನೋಡಲೇಬೇಕು. ಮತ್ತು ಅದ್ರ ಜೊತೆಗೆ ಅಜ್ಜವರು ದೊಡ್ಡ ಜ್ಞಾನಿಗಳು, ಇಂಗ್ಲೀಷ್ನೊಳಗೆ ಪುಸ್ತಕ ಬರ್ದಾರ, ಭಾಳ ದೊಡ್ಡ ಪಂಡಿತರವರು. ಬಹುತೇಕ ಅವ್ರು ಇವ್ರು ಮಾಡಲಾರ್ದಂತಹ ಅವ್ರ ಗುರುಗಳಾಗಿರ್ತಕ್ಕಂಥ ಶಿವಪುತ್ರ ಅಜ್ಜವರು ನಿಜಗುಣ ಶಾಸ್ತ್ರಕ್ಕೆ ಅವ್ರು ಏನು ಟೀಕಾ ಬರೆದಿದ್ರಲ್ಲ, ಆ ಟೀಕಾವನ್ನು ಇಂಗ್ಲೀಷ್ನೊಳಗೆ ತರ್ಜುಮೆ ಮಾಡುವಂಥ ಪ್ರಯತ್ನವನ್ನು ಪಟ್ಟು ಆ ಕೆಲಸವನ್ನು ಮಾಡಿದವರು ನಮ್ಮ ಅಭಿನವ ಸಿದ್ದಾರೂಢ ಅಜ್ಜವರು ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅಂತ ವಿಶೇಷವಾಗಿರ್ತಕ್ಕಂಥ ಪರಮ ಪೂಜ್ಯರು ಬಂದು ಇವತ್ತು ಆಶೀರ್ವಚನವನ್ನು ನೀಡಿದ್ದಾರೆ. ಅವ್ರಿಗೂ ಸಹಿತ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ.